ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ನಂಬಿದವರ ಬಾಳಲ್ಲಿ ಬಾಬಾ ಎಂದಿಗೂ ಕೂಡ ಬೆಳಕಾಗೇ ಇರ್ತಾರೆ ಸ್ನೇಹಿತರೆ. ನಂಬದವರ ಪಾಲಿಗೆ ಅವರೆಂದಿಗೂ ಮರೀಚಿಕೆ. ಮರದ ಎಲೆಯ ಹಿಂದೆ ಅಡಗಿರುವ ಕಾಯಂತೆ ಹಣ್ಣಂತೆ, ಅದು ಅದೃಷ್ಟ ಇರೋರಿಗೆ ಮಾತ್ರ ದಕ್ಕುವ ಹಾಗೆ ಮರೆಯಾಗಿರ್ತಾರೆ ಸ್ನೇಹಿತರೆ. ಇದು ಅಕ್ಷರ ಸಹ ಸತ್ಯ. ಬಾಬಾರವರನ್ನ ಯಾರೆಲ್ಲ ನಂಬಿ ನಡೀತಾ ಇದ್ದಾರೋ ಅವರ ಜೀವನದಲ್ಲಿ ಅದ್ಭುತವಾದ ಪರಿವರ್ತನೆಗಳಾಗೋದ್ರ ಜೊತೆಗೆ ಅವರ ಜೀವನ, ಅವರ ಭವಿಷ್ಯ ಅದ್ಭುತವಾಗಿರುತ್ತೆ ಸ್ನೇಹಿತರೆ. ಮಹೋನ್ನತ ಸ್ಥಾನಮಾನವನ್ನು, ವ್ಯಕ್ತಿತ್ವವನ್ನು ಗಳಿಸ್ಕೊಳ್ಳೋದ್ರಲ್ಲಿ ಸಂದೇಹವೇ ಇಲ್ಲ. ನಾವು ಬಾಬಾರವರನ್ನ ನಂಬಿ ನಡೀತಾ ಇದ್ದೀವಿ. ಅವರ ಸೂಚನೆಗಳು ಯಾವ ರೀತಿ ಇದ್ದಾವೆ ಅಂದರೆ, ನಮ್ಮ ಜೀವನದಲ್ಲಿ ಅವರು ನಮ್ಮ ಜೊತೆಗಿದ್ದಾರೆ ಅನ್ನುವ ಅನುಭೂತಿಯನ್ನು ಕ್ಷಣ ಕ್ಷಣಕ್ಕೂ ಅವರು ಮೂಡಿಸ್ತಾ ಇದ್ದಾರೆ. ಅಂದರೆ ಬಾಬಾರವರು ಇದ್ದಾರೆ ಅನ್ನುವ ನಂಬಿಕೆ, ಹಾಗೆ ನಮ್ಮ ಪ್ರಾಮಾಣಿಕವಾದ ಒಂದು ಶುದ್ಧವಾದ ಪ್ರಯತ್ನ ಮತ್ತು ಪ್ರಾರ್ಥನೆ, ಆ ಪ್ರಾರ್ಥನೆ ಮೇಲೆ ನಮ್ಗೆ ವಿಶ್ವಾಸ ಇರೋದ್ರಿಂದಲೇ ನಮ್ಮ ಜೀವನದಲ್ಲಿ ಈ ರೀತಿ ಎಲ್ಲ ಘಟನೆಗಳು ನಡೀತಾ ಇದ್ದಾವೆ. ಬಾಬಾ ನಾನು ನಿನ್ನ ಜೊತೆಗೆ ಸದಾ ಕಾಲ ಇದ್ದೇನೆ ಅನ್ನುವ ಭರವಸೆಯನ್ನ ಬಾಬಾ ಈ ರೀತಿಯಾಗಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಇವತ್ತಿನ ಅದ್ಭುತ ಪವಾಡಗಳನ್ನ ಕೇಳಿದ್ರೆ ನಿಮಗೂ ಕೂಡ ರೋಮಾಂಚನ ಆಗೋದ್ರಲ್ಲಿ ಸಂದೇಹವೇ ಇಲ್ಲ ಸ್ನೇಹಿತರೆ. ಇವತ್ತಿನ ಸಂದೇಶ ಬೇರೆ ಆಗಿತ್ತು ಸ್ನೇಹಿತರೆ. ಅದನ್ನು ನಾನು ತಯಾರಿ ಮಾಡ್ಕೊಂಡಿದ್ದೆ, ರೆಕಾರ್ಡಿಂಗ್ ಕೂಡ ಮಾಡಿಡ್ತಾ ಇದ್ದೆ. ಅಷ್ಟೊತ್ತಿಗೆ ನನಗೆ ಒಂದು ಕರೆ ಬಂತು. ಅದು ಕೂಡ ಮೈಸೂರಿಂದ ಕವಿತಾ ಅನ್ನೋರು ಕರೆ ಮಾಡಿದ್ರು. ಅವರು ಕೂಡ ಈ ವಿಡಿಯೋನ ನೋಡ್ತಾ ಇದ್ದಾರೆ. ಕವಿತಾ ಅವರೇ, ವಿಡಿಯೋನ ನೀವು ನಿಮ್ಮಮ್ಮ ನೋಡ್ತೀನಿ ಅಂತ ಹೇಳಿದ್ರ ಕಮೆಂಟ್ ಮಾಡಿ ತಿಳಿಸಿ. ಅವರು ಬಾಬಾರವರನ್ನ ಹಿಂದೆ ಪೂಜಿಸ್ತಾ ಇದ್ರಂತೆ. ಆದರೆ ಇದ್ದೇ ಇರ್ತಾವಲ್ವಾ ಜೀವನ ಆದಮೇಲೆ ಕಷ್ಟ ದುಃಖ ಸಮಸ್ಯೆಗಳು ಆವರಿಸಿದಾಗ ಏನಾಗ್ಬಿಡುತ್ತೆ ಅಂದರೆ, ನಾವು ಕೆಲವೊಮ್ಮೆ ವಿಶ್ವಾಸ ಕಳ್ಕೊಂಡು ಹಿಂದೆ ಸರ್ದ್ಬಿಡ್ತೀವಿ. ಎಷ್ಟು ಪೂಜಿಸಿದ್ರು, ಎಷ್ಟು ನಂಬಿದ್ರು, ನಮ್ಮ ಹಣೆ ಬರ ಇದ್ದಾಗೆ ಆಗತ್ತೆ ಬಿಡು ಅಂತೇಳಿ ಒಪ್ಕೊಂಡ್ಬಿಡ್ತೀವಿ. ಇದು ಸಹಜನೇ. ಯಾಕಂದರೆ ಆ ರೀತಿ ಪರಿಸ್ಥಿತಿಗಳು, ಕಷ್ಟಗಳು, ಒತ್ತಡಗಳು, ಕಷ್ಟಗಳು ನಮ್ಮನ್ನು ಈ ರೀತಿ ದುರ್ಬಲತೆಗೆ ತಳ್ಳೋದು ಸಹಜನೇ ಸ್ನೇಹಿತರೆ. ಪ್ರತಿಯೊಬ್ಬರ ಜೀವನದಲ್ಲೂ ಈ ಘಟನೆ ನಡೆದೇ ನಡೀತವೆ. ನಲ್ಲಿ ಎಷ್ಟು ಶಕ್ತಿಯ ಊರ್ಜೆಗಳಿರ್ತವೋ ಅಷ್ಟೇ ದುರ್ಬಲತೆಯ ಊರ್ಜೆಗಳು ಇರ್ತವೆ. ಹಾಗಾಗಿ ಕೆಲವೊಮ್ಮೆ ನಮ್ಮ ಜೀವನದಲ್ಲಿ ಎಲ್ಲ ರೀತಿಯಲ್ಲೂ ಚೆನ್ನಾಗಿದ್ದಾಗ ನಮ್ಮಲ್ಲಿ ವಿಶ್ವಾಸ ಇರುತ್ತೆ. ಇನ್ನೇನು ಕೆಲವು ಸಮಸ್ಯೆಗಳು ಶುರು ಆಗ್ತಾ ಇದ್ದಾವೆ ಅಂದ ತಕ್ಷಣನೇ ನಾವು ದುರ್ಬಲ ವ್ಯಕ್ತಿತ್ವಕ್ಕೆ ಜಾರ್ಬಿಡ್ತೀವಿ ಅಲ್ವಾ ಸ್ನೇಹಿತರೆ. ಒಂದ್ ದಿವಸ ಇದೇ ರೀತಿ ಖಿನ್ನತೆ, ಸಮಸ್ಯೆ, ಒತ್ತಡದಲ್ಲಿ ಅವ್ರು ಯೋಚಿಸ್ತಾ ಇರ್ಬೇಕಾದ್ರೆ ಹನ್ನೆರಡು ಗಂಟೆ ರಾತ್ರಿ ಅವರು ಫೋನ್ ನೋಡ್ಬೇಕಾದ್ರೆ ಫೋನಲ್ಲಿ ಒಂಬತ್ತು ದೀಪಗಳ ಆರತಿ ಅನ್ನುವ ಒಂದು ವಿಡಿಯೋನ ನೋಡಿದ್ರಂತೆ ಸ್ನೇಹಿತರೆ. ಇವರಲ್ಲಿ ಏನೋ ಒಂದು ರೀತಿಯ ಬೆಳಕು ಮೂಡ್ತಂತೆ. ಅಂದ್ರೆ ಒಂದು ಸಕಾರಾತ್ಮಕ, ಅಂದ್ರೆ ನಾನು ಯಾಕೆ ಇದನ್ನ ಮಾಡಬಾರ್ದು, ನಾನು ಮಾಡೋಣ, ಖಂಡಿತ ಒಳ್ಳೇದಾಗತ್ತೆ, ಬಾಬಾ ನನ್ನನ್ನು ಕಾಪಾಡ್ತಾರೆ ಅಂತೇಳಿ ಅವ್ರಿಗೆ ಅನ್ನಿಸ್ತಂತೆ. ಹಿಂದೆ ಅವರು ಬಾಬಾರವರನ್ನ ಆರಾಧನೆ ಮಾಡ್ತಿದ್ರು. ಮಧ್ಯ ಕಷ್ಟಗಳ ಸಮಸ್ಯೆಗಳ ಒತ್ತಡಕ್ಕೆ ಬಿಟ್ಟಿದ್ರು. ಮತ್ತೊಮ್ಮೆ ಮಧ್ಯರಾತ್ರಿ ಬಾಬಾರವರು ಈ ಒತ್ತಡದಲ್ಲಿದ್ದಾಗ ಅವರ ಕೈಯನ್ನ ಈ ರೀತಿಯಾಗಿ ಹಿಡಿದಿದ್ರು. ಈ ರೀತಿಯಾಗಿ ಮಾರನೇ ದಿನ ಅವ್ರ ಮನೆಯಲ್ಲಿ ಯಾವುದೇ ರೀತಿ ಹಣ ಇರಲಿಲ್ಲಂತೆ. ಅವರು ಆರಾಧನೆಯನ್ನ ಮಾಡಬೇಕು, ದೀಪಾರಾಧನೆಯನ್ನ ಮಾಡಬೇಕು ಅಂತೇಳಿ ಒಂದು ಮನಸ್ಸಲ್ಲೇ ಒಂದು ದೃಢವಾದ ಸಂಕಲ್ಪವನ್ನ ಮಾಡಿದ್ರಂತೆ. ಇಂತಹ ಸಮಯದಲ್ಲಿ ಅವರಿಗೆ ಹಣತೆ ತರ್ಸೋಣ, ತುಪ್ಪ ತರ್ಸೋಣ ಅಂದ್ರೆ ಯಾವುದೇ ರೀತಿ ದುಡ್ಡಿಲ್ಲ.
ಏನ್ ಮಾಡೋದು ಅಂತೇಳಿ ಯೋಚನೆ ಮಾಡ್ತಾ ಇದ್ರಂತೆ. ಮಗನಿಗೆ ಹೇಳಿದ್ರಂತೆ, ಇವತ್ತು ಏನಾದರೂ ಆಗಲಿ ನಾನು ನಾಳೆ ಗುರುವಾರ ದೀಪಾರಾಧನೆ ಶುರು ಮಾಡಬೇಕು, ಹಾಗಾಗಿ ನನಗೆ ಇವತ್ತು ಹಣತೆ ಬೇಕು ಅಂತೇಳಿ ಏನೇನೋ ದುಡ್ಡು ಒಟ್ಟು ಮಾಡಿ ರಾತ್ರಿ ಮಗನನ್ನ ಕಳಿಸಿದ್ರಂತೆ. ಹಣತೆ ತಗೊಂಡ್ ಬಾ, ಒಂಬತ್ತು ಮನೇಲಿ ಕೊಬ್ಬರೆಣ್ಣೆ ಇದೆ ಅದರಲ್ಲೇ ಬೆಳಗ್ಸೋಣ ಅಂತೇಳಿ ಅನ್ಕೊಂಡು ಕಳಿಸಿದ್ರಂತೆ. ಮಗ ಎಲ್ಲಾ ಕಡೆ ತಿರುಗಾಡಿದ್ರು, ಎಲ್ಲಾ ಅಂಗಡಿ ಬಾಗ್ಲಾಕಿದ್ವಂತೆ. ಒಂದು ದೇವಸ್ಥಾನದ ಎದುರಿಗೆ ಒಂದು ಅಜ್ಜಿ ಹಣತೆಗಳನ್ನ ಮಾರ್ತಾ ಇದ್ರಂತೆ. ಸ್ನೇಹಿತರೆ, ಕಾಲ ಕೂಡಿ ಬಂದ್ರೆ ಅದೃಷ್ಟ ಯಾವ ರೀತಿ ಒಲಿಯುತ್ತೆ ಅನ್ನೋದಕ್ಕೆ ಇವರೇ ಸಾಕ್ಷಿಯಾಗಿದ್ದಾರೆ. ಅಜ್ಜಿ ಹತ್ರ ಹೋಗಿ ಆ ಹುಡುಗ ಹಣತೆಗಳನ್ನ ತಗೊಂಡ್ ಬಂದಿದ್ದಾನೆ. ಈ ತಿಂಡಿ ತಿನ್ನೋ ಸ್ಪೂನಲ್ಲಿ ಎರಡೇ ಸ್ಪೂನ್ ಕೊಬ್ಬರಿ ಎಣ್ಣೆ ಹಿಡಿಯುವಷ್ಟು ಸಣ್ಣ ಸಣ್ಣ ಹಣತೆಗಳಿದ್ವಂತೆ ಸ್ನೇಹಿತರೆ. ಅಲ್ಲಿಗೆ ಏನ್ ಸೂಚನೆ ಕೊಡ್ತಾ ಇದೆ ಯೋಚಿಸ್ರಿ. ತುಪ್ಪ ತುಂಬಿಸ್ಲಿಕ್ಕೆ ತುಪ್ಪ ಇಲ್ಲ ಅವ್ರ ಹತ್ರ, ಆದ್ರೆ ಅವರು ಕೊಬ್ಬರಿ ಎಣ್ಣೆನೇ ತುಂಬಿಸೋಣ ಅಂತ ಹೇಳಿ ಅನ್ಕೊಂಡಿದ್ದಾರೆ. ಆದ್ರೆ ಬಾಬಾ ಯಾವ ರೀತಿಯಲ್ಲಿ ಉಳಿತಾಯ ಮಾಡಿಸ್ತಾ ಇದಾರೆ ಅಂದ್ರೆ, ನನ್ನ ಮಗಳು ತುಂಬಾ ಕಷ್ಟದಲ್ಲಿದ್ದಾಳೆ, ಅವಳಿಗೆ ತುಂಬಾ ಖರ್ಚು ಮಾಡಿಸೋದು ಬೇಡ, ಸ್ವಲ್ಪ ಉಳಿಸೋಣ ಅಂತ ಹೇಳಿ ಆ ಕೊಬ್ಬರಿ ಎಣ್ಣೆನ ಒಂದು ತಿಂಡಿ ತಿನ್ನೋ ಸ್ಪೂನಲ್ಲಿ ಎರಡೆರಡು ಸ್ಪೂನ್ ಹಾಕಿದ್ರೆ ಹಣತೆ ತುಂಬುತ್ತೆ. ಅಷ್ಟು ಪುಟ್ಟ ಪುಟ್ಟ ಹಣತೆಗಳು ಅವತ್ತು ಸಿಕ್ಕಿದ್ದು. ಅಲ್ಲಿಗೆ ತಿಳ್ಕೊಳ್ರಿ ಬಾಬಾ ಎಷ್ಟು ದಯಾಮಯ, ಕರುಣಾಮಯ, ಪ್ರೇಮಮಯ ಅಂತೇಳಿ. ನಮ್ಮಿಂದ ಸೇವೆ ಮಾಡಿಸ್ಕೊಳ್ಬೇಕು ಅಂತ ಹೇಳಿ ಅವರು ನಿರ್ಧಾರ ಮಾಡಿದ್ರು ಅಂದ್ರೆ ಅದು ಮಧ್ಯರಾತ್ರಿನೇ ಆಗ್ಲಿ, ಅದು ಯಾವಾಗ್ಲೇ ಆಗ್ಲಿ, ಆಕಸ್ಮಿಕವಾಗಿ ಅಲ್ಲ, ಸ್ವಯಂ ಪ್ರೇರಣೆಯಿಂದ ವಿಡಿಯೋಗಳ ಮೂಲಕ ಇಲ್ಲ ಯಾರದ್ದಾದ್ರೂ ಮೂಲಕ ಈ ರೀತಿಯಾದ ಸಂದೇಶಗಳ ಮೂಲಕ ತನ್ನ ಭಕ್ತರ ಮನೆಗೆ, ತನ್ನ ಭಕ್ತರ ಮನಕ್ಕೆ ಹೋಗೇ ಹೋಗ್ತಾರೆ ಸ್ನೇಹಿತರೆ. ಅವತ್ತಿನಿಂದ ಅವರು ಒಂಬತ್ತು ದೀಪಗಳ ಆರತಿಯನ್ನ ಶುರು ಮಾಡಿದ್ರಂತೆ. ಅವ್ರು ಹೇಳ್ಕೊಳ್ತಾ ಇದ್ದಾರೆ, ನನ್ನ ಜೀವನ ಅದ್ಭುತವಾದ ರೀತಿಯಲ್ಲಿ ಬದಲಾಗಿದೆ. ನಾನು ಹಿಂದೆ ಬಾಬಾರವರನ್ನ ಪೂಜಿಸ್ತಿದ್ದೆ, ಹಿಂದೆ ನಾನು ಬಾಬಾರವರ ಆರಾಧನೆಯನ್ನ ಮಾಡ್ತಾ ಇದ್ದೆ, ಆದ್ರೆ ನಂಬಿಕೆಯನ್ನ ಕಳ್ಕೊಂಡ್ಬಿಟ್ಟಿದೆ. ನಿಮ್ಮ ಈ ಪ್ರೇರಣೆಯ ವಿಡಿಯೋಗಳು ನನ್ನಲ್ಲಿ ಮತ್ತೊಮ್ಮೆ ಭರವಸೆಯ ಬೆಳಕು ಮೂಡಿಸಿದವೆ. ಈಗ ನನ್ನಲ್ಲಿ ದೃಢ ವಿಶ್ವಾಸ ಮೂಡಿದೆ. ಈಗ ನಾನು ಹೆದರುತ್ತಾ ಇಲ್ಲ, ನಾನು ಚಿಂತೆ ಮಾಡ್ತಾ ಇಲ್ಲ. ಈಗ ಮನೆಯಿಂದ ಹೊರಗೆ ಹೋಗ್ಬೇಕಾದ್ರೆ ಏನೋ ಒಂಥರ ಮುಜುಗರ, ಭಯ ಆಗ್ತಾ ಇತ್ತು. ಈಗ ನನಗೆ ಆ ಭಯ ಇಲ್ಲ. ನನ್ನ ಬಾಬಾ ನನ್ನ ಜೊತೆಗಿದ್ದಾರೆ, ನನ್ನ ಜೊತೆಗೆ ಬನ್ನಿ ಬಾಬಾ ಅಂತೇಳಿ ನಾನು ಹೇಳ್ಕೊಂಡು ಕರ್ಕೊಂಡು ಹಾಗೆ ಅವರ ಸ್ಮರಣೆಯನ್ನೇ ಮಾಡ್ತಾ ನಾನು ಓಡಾಡ್ತಾ ಇರ್ತೀನಿ. ಹಾಗಾಗಿ ನನ್ಗೆ ಯಾವುದೇ ರೀತಿ ಭಯ ಇಲ್ಲ, ಈಗ ನಾನು ಧೈರ್ಯವಾಗಿದ್ದೀನಿ, ಆತ್ಮವಿಶ್ವಾಸದಿಂದ ಇದ್ದೀನಿ ಅಂತ ಹೇಳ್ಕೊಳ್ತಾ ಇದ್ದಾರೆ. ಹಾಗೆ ಅವರ ಜೀವನದಲ್ಲಿ ಇನ್ನೊಂದು ಪವಾಡ ಏನಪ್ಪಾ ಅಂದ್ರೆ, ಅವ್ರ ಗಂಡ ಮತ್ತೆ ಅವ್ರ ಅಣ್ಣ ಶಿರಡಿಗೆ ಹೋಗಿದ್ರಂತೆ ಹಿಂದೆ. ಆ ಸಮಯದಲ್ಲಿ ಶಿರಡಿಯಲ್ಲಿ ಅವ್ರು ಹೇಳೋದು, ಬಾಬಾನ ರೀತಿ ಒಬ್ರು ವೇಷ ಹಾಕೊಂಡ್ರು ಐದು ರೂಪಾಯಿ ಕೊಡು, ಐದು ರೂಪಾಯಿ ಕೊಡು ಅಂತೇಳಿ ತುಂಬಾ ಪೀಡಿಸ್ತಾ ಇದ್ರಂತೆ ಇವರನ್ನ. ಬಾಬಾನೇ ಆಗಿರ್ಬೋದು, ಇವ್ರು ಹೇಳ್ತಾ ಇರೋದು ಬಾಬಾರ ರೀತಿ ವೇಷ ಹಾಕೊಂಡು ಕೆಲವರು ಓಡಾಡ್ತಾ ಇರ್ತಾರಲ್ಲ ಅವರು ಅಂತ ಹೇಳಿದ್ದಾರೆ. ಆದ್ರೆ ಅದು ಬಾಬಾ ಅಂತೇಳಿ ನನ್ನ ನಂಬಿಕೆ. ಯಾಕಂದ್ರೆ ಮುಂದೆ ಕತೆ ಕೇಳಿ ನಿಮ್ಗೆ ಗೊತ್ತಾಗತ್ತೆ. ಅವರು ತುಂಬಾ ಹೇಳ್ತಾ ಇದ್ರಂತೆ, ಐದು ರೂಪಾಯಿ ಕೊಡ್ರಿ, ಐದು ರೂಪಾಯಿ ಕೊಡ್ರಿ ಅಂತ. ಆ ಸಮಯದಲ್ಲಿ ಇವರಣ್ಣ ಐದು ರೂಪಾಯಿ ಕೊಟ್ಟಿದ್ದಾರೆ. ಇವ್ರ ಮನೆಯವರಿಗೂ ಯಾಕೋ ಹತ್ತು ರೂಪಾಯಿ ಕೊಡ್ಬೇಕು ಅನಿಸ್ತಂತೆ, ಅವ್ರ ಮನೆಯವರು ಹತ್ತು ರೂಪಾಯಿ ಕೊಟ್ಟಿದ್ದಾರೆ. ಈ ರೀತಿ ಶಿರ್ಡಿ ಯಾತ್ರೆ ಎಲ್ಲ ಮುಗಿಸಿದ್ರು, ಬಾಬಾರವರ ದರ್ಶನ ಮಾಡ್ಕೊಂಡ್ರು, ಕಾರಲ್ಲಿ ಹೊರಟ್ರು. ಕಾರಲ್ಲಿ ಆರು ಜನ ಇದ್ರು. ಮುಂದೆ ಹೋಗ್ತಾ ಮುಂದೆ ಹೋಗ್ತಾ ಕಾರ್ ಆಕ್ಸಿಡೆಂಟ್ ಆಯ್ತು. ನಾಲ್ಕು ಜನ ಕಾರಿಂದ ಹೊರಗಡೆ ಸೇಫ್ ಆದ್ರು. ಅಣ್ಣ ಮತ್ತೆ ಇವ್ರ ಗಂಡ ಕಾರಲ್ಲಿ ಸಿಕ್ಕಾಕೊಂಡ್ರು. ಪೆಟ್ರೋಲ್ ಲೀಕ್ ಆಗ್ತಾ ಇದೆ. ಸುತ್ತಮುತ್ತ ಜನ ನಿಂತವರೆಲ್ಲ, ನಂಗೆ ಪ್ರಜ್ಞೆ ಇಲ್ಲ, ಗಂಡಂಗೆ ಕಾಲ್ ಸಿಕ್ಕ ಹಾಕೊಂಡಿದೆ, ಅದನ್ನ ಸರ್ಸಿ ಅವ್ರು ಹೊರಗೆ ಬರ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಜನ ಎಲ್ಲ ಮೂಕ ಪ್ರೇಕ್ಷಕರ ತರ ನೋಡ್ತಾ ಇದ್ದಾರೆ. ಯಾಕಂದ್ರೆ ಪೆಟ್ರೋಲ್ ಲೀಕ್ ಆಗ್ತಾ ಇದೆ, ಯಾವ ಕ್ಷಣ ಬೇಕಾದ್ರೆ ಆ ಕಾರಿಗೆ ಬೆಂಕಿ ಹತ್ಕೊಳ್ಬೋದು. ಹಾಗಾಗಿ ಅವ್ರು ಹೇಳ್ತಾ ಇದ್ದಾರೆ, ನಾಲ್ಕು ಜನನಾದ್ರೂ ಬದುಕಿದ್ದಾರೆ, ಅವ್ರ ನಾಲ್ಕು ಜನನಾದ್ರೂ ಬದುಕಿದ್ದಾರೆ, ಅವ್ರ ಎರಡು ಜನ ಸತ್ತು ಹೋದ್ರೂ ಪರವಾಗಿಲ್ಲ, ಮತ್ತೆ ಯಾರಾದ್ರೂ ಅವ್ರನ್ನ ಉಳಿಸೋಕ್ ಹೋಗಿ ಸತ್ತು ಹೋಗ್ಬೇಡ್ರಿ, ಯಾಕಂದ್ರೆ ಪೆಟ್ರೋಲ್ ಲೀಕ್ ಆಗ್ತಾ ಇದೆ, ಇದೇ ಕ್ಷಣದಲ್ಲಾದ್ರೂ ಕಾರು ಬ್ಲಾಸ್ಟ್ ಆಗ್ಬೋದು ಅಂತೇಳಿ ಈ ರೀತಿ ಸುತ್ತಮುತ್ತ ಜನ ಮಾತಾಡ್ಕೊಳ್ತಾ ಇದ್ದಾರೆ. ಯಾರು ಅವ್ರ ಸಹಾಯಕ್ಕೆ ಬರ್ತಾ ಇಲ್ಲ. ಕಾರ್ ಆಕ್ಸಿಡೆಂಟ್ ಆದಾಗ ಇವ್ರ ಗಂಡನಿಗೆ ಎಚ್ಚರಿದೆ, ಕಾಲ್ ಸಿಕ್ಕಾಕೊಂಡಿರೋದ್ರಿಂದ ಅವ್ರು ಹೊರಗೆ ಬರಕ್ ಆಗ್ತಾ ಇಲ್ಲ, ಕೂಗಾಡ್ತಾ ಇದ್ದಾರೆ. ಅವ್ರ ಅಣ್ಣನಿಗೆ ಪೂರ್ತಿ ಪ್ರಮಾಣದಲ್ಲಿ ಪ್ರಜ್ಞೆ ತಪ್ಪಿದೆ. ಇಂತಹ ಸಂದರ್ಭದಲ್ಲಿ ಏನಾಗಿದೆ ಅಂದ್ರೆ ಅವ್ರ ಮುಂದೆ ಒಂದು ವೆಹಿಕಲ್ಸ್ ಹೋಗ್ತಾ ಇತ್ತಂತೆ, ಆ ವೆಹಿಕಲ್ಸ್ ಹಿಂದ್ಗಡೆ ಬಾಬಾ ಇದ್ದಾರೆ.
ಅದೇ ಕ್ಷಣಕ್ಕೆ ಇವರಿಗೆ ಬಾಬಾ ಕಾಣಿಸಿದ್ದಾರೆ.
ಬಾಬಾನನ್ನ ಇವರು ನೋಡಿದ ತಕ್ಷಣನೇ ಬಾಬಾ ನನ್ನನ್ನು ರಕ್ಷಣೆ ಮಾಡು, ಏನಾದ್ರೂ ಮಾಡಿ ಕಾಪಾಡು, ಈ ಸಂಕಷ್ಟದಲ್ಲಿ ನಾನು ಇದೀನಿ ತಂದೆ ಅಂತ ಹೇಳಿ ಜೋರಾಗಂದ್ರೆ ಜೋರಾಗಿ ಕೂಗ್ಕೊಂಡ್ರಂತೆ. ಅವರು ಕೂಗ್ತಿದ್ದ ಹಾಗೆ ಅವ್ರ ಅಣ್ಣ ಏನು ಪ್ರಜ್ಞೆ ತಪ್ಪಿ ಬಿದ್ದಿದ್ರಲ್ಲ, ಅವ್ರ ತಲೆಗೆ ತೂತಾಗಿ ರಕ್ತ ಸುರಿತಾ ಇತ್ತಂತೆ. ಅಂತಹವರಿಗೆ ಇದ್ದಕ್ಕಿದ್ದ ಹಾಗೆ ಅದು ಹೇಗೆ ಎಚ್ಚರ ಆಯ್ತೋ ಗೊತ್ತಿಲ್ಲ, ಅವ್ರ ಅಣ್ಣಂಗೆ ಇದ್ದಕ್ಕಿದ್ದ ಹಾಗೆ ಎಚ್ಚರಾಗಿ ಇವ್ರು ಏನು ಇವ್ರ ಗಂಡ ಕಾಲ್ ಸಿಗಿಸ್ಕೊಂಡು ಕಾರಡಿಗೆ ಸಿಕ್ಕಾಕೊಂಡಿದ್ರಲ್ಲ, ಅವರನ್ನ ಬಲವಾಗಿ ಅವರನ್ನ ಹಿಡಿದು ಎಳೆದು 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 ಕಾರಿಂದ ಸ್ವಲ್ಪ ದೂರ ಹೋಗ್ತಿದ್ದಂಗೆ, ಒಂದು ಅಂದ್ರೆ ಒಂದು ಎರಡು ಮಾರು ದೂರ ಹೋಗ್ತಿದ್ದ ಹಾಗೆ ಕಾರ್ ಇದ್ದಕ್ಕಿದ್ದಾಗೆ ಬ್ಲಾಸ್ಟ್ ಆಯ್ತಂತೆ ಸ್ನೇಹಿತರೆ. ಇದಕ್ಕೇನ್ ಹೇಳ್ತೀರಾ? ಬಾಬಾ ಆವಾಗ್ಲೇ ಐದು ರೂಪಾಯಿ ಕಾಣಿಕೆಯನ್ನ ಬೇಡಿ ಬೇಡಿ ಯಾಕೆ ಇಸ್ಕೊಂಡ್ರು? ಇದರ ಉದ್ದೇಶ ಏನು ಯೋಚಿಸ್ರಿ, ನಿಮ್ಗೆ ಗೊತ್ತಾಗತ್ತೆ. ಬಾಬಾ ಯಾವುದೇ ಕಾರಣಕ್ಕೂ ಯಾರಿಂದಲೂ ಒಂದ್ ರೂಪಾಯಿ ಇಸ್ಕೊಳ್ಳೋದಿಲ್ಲ. ಇಸ್ಕೊಂಡ್ರು ಅಂದ್ರೆ ಅದಕ್ಕೆ ಒಂದಲ್ಲ ಒಂದು ರೀತಿಯ ಕಾರಣ ಇದ್ದೇ ಇರತ್ತೆ. ನೋಡಿದ್ರಲ್ಲ ಎಂತ ಚಮತ್ಕಾರ ನಡೀತು ಅಂತೇಳಿ.
ಮನುಷ್ಯರನ್ನ ನಂಬೋದಕ್ಕಿಂತ ಗುರುವನ್ನ ನಂಬಿದ್ರೆ ಯಾವ ರೀತಿ ಮಾರ್ಗದರ್ಶನ ಮಾಡ್ತಾರೆ, ರಕ್ಷಣೆ ಮಾಡ್ತಾರೆ ಅನ್ನೋದಕ್ಕೆ ನನ್ನ ಬಾಬಾ ಸಾಕ್ಷಿಯಾಗಿದ್ದಾರೆ ಸ್ನೇಹಿತರೆ, ಇಂದಿಗೂ ಕೂಡ.
ಸರಿ, ನಾವ್ ಅನ್ಕೊಳ್ತೀವಿ ಶಿರ್ಡಿಗೆ ಹೋಗಿ ಬಂದೆ ಆದ್ರೂ ಕೂಡ ನನ್ನ ಜೀವನದಲ್ಲಿ ಈ ರೀತಿ ನಡೀತು ಅಂತ ಹೇಳಿ. ನೋವು ತಿನ್ನೋ ಗಳಿಗೆಯನ್ನ ತಪ್ಸಕ್ಕಾಗಲ್ಲ, ಸಾವಿನ ಗಳಿಗೆಯನ್ನ ತಪ್ಪಿಸ್ಬೋದಂತೆ. ಹಾಗೆ ಇದು ನಡೆದಿದ್ದು ಹಾಗೆ ಸ್ನೇಹಿತರೆ. ಜೀವನದಲ್ಲಿ ಆಕ್ಸಿಡೆಂಟ್ ಆಗ್ಲೇಬೇಕಾಗಿತ್ತು, ಅಪಮೃತ್ಯುವಿನ ದೋಷ ಇತ್ತು. ಕಾಣಿಕೆಯನ್ನ ಇಸ್ಕೊಳ್ಳೋ ಮೂಲಕ ಬಾಬಾ ಅವರ ದೋಷಗಳನ್ನ ನಿವಾರಣೆ ಮಾಡಿದ್ರು. ಹಾಗಾಗಿ ಯಾರೋ ನಮ್ಮ ಮುಂದೆ ಕೈ ಚಾಚುತ್ತಾ ಇದ್ದಾರೆ, ಹತ್ತು ರೂಪಾಯಿಗೋ ಇಪ್ಪತ್ತು ರೂಪಾಯಿಗೋ ಐದು ರೂಪಾಯಿಗೋ, ಅವ್ರು ಅದನ್ನ ಏನ್ ಮಾಡ್ತಾರೋ ನಮಗೆ ಗೊತ್ತಿಲ್ಲ. ಅವರು ದುರುಪಯೋಗ ಪಡಿಸ್ಕೊಳ್ತಾರೋ ಸದುಪಯೋಗ ಪಡಿಸ್ಕೊಳ್ತಾರೋ ಅದ್ರ ಯೋಚನೆ ನಾವು ಮಾಡಬಾರ್ದು. ಕೈ ಚಾಚಿದ್ದಾರೆ ಅಂದ್ರೆ ಖಂಡಿತ ನಮ್ಮ ಕೈಯಲ್ಲಿ ಎಷ್ಟಿರುತ್ತೋ ಒಂದ್ ರೂಪಾಯಿನೇ ಇರಲಿ, ಅದನ್ನ ಕೊಟ್ಬಿಡ್ಬೇಕು. ಅದು ನಮ್ಮ ಕರ್ಮ ಕಳೆಯೋ ಸಂದರ್ಭ ಆಗಿರುತ್ತೆ. ಅದನ್ನ ದುರುಪಯೋಗ ಪಡಿಸ್ಕೊಂಡ್ರು ಅಂದ್ರೆ ಅದು ಅವರ ಕರ್ಮ ಆಗಿರತ್ತೆ ಅಲ್ವಾ? ಅದನ್ನಷ್ಟೇ ನಾವು ಯೋಚನೆ ಮಾಡಬೇಕು, ಫಲದ ನಿರೀಕ್ಷೆ ಮಾಡಬಾರ್ದು. ಅಂದ್ರೆ ಏನಾಗುತ್ತೆ ಏನೋ.
ಅಪಾತ್ರರಿಗೆ ದಾನ ಮಾಡಬಾರ್ದು ಅಂತ ಇದೆ, ಇಲ್ಲ ಅಂತಲ್ಲ ಸ್ನೇಹಿತರೆ. ಆದ್ರೆ
ಕುಡುಕನಿಗೆ ನಾ ದಾನ ಮಾಡಿದ್ರೆ ಅಂದ್ರೆ ಅವ್ನು ಮತ್ತೋಗ ಆ ಹಣದಿಂದ ಕುಡಿತಾನೆ ಏನೋ ಅಂತೇಳಿ ನಾವು ಆಲೋಚನೆ ಮಾಡ್ತೀವಿ ಕೆಲವೊಂದ್ಸರಿ. ಹಾಗಾಗಿ ಶ್ರೀಕೃಷ್ಣನೇ ಭಗವದ್ಗೀತೆಯಲ್ಲಿ ಹೇಳಿದ ಹಾಗೆ ಬಾಬಾನು ಕೂಡ ಹೇಳಿದ್ದಾರೆ, ಕರ್ಮ ಮಾಡು, ಫಲದ ನಿರೀಕ್ಷೆ ಮಾಡಬೇಡ ಅಂತೇಳಿ. ಹಾಗಾಗಿ ಯಾರೋ ನಮ್ಮ ಎದುರಿಗೆ ಕೈ ಚಾಚಿದ್ದಾರೆ ಅಂದ್ರೆ ನಾವು ಕರ್ಮ ಮಾಡಬೇಕು, ಫಲದ ನಿರೀಕ್ಷೆಯನ್ನ ಮಾಡಬಾರ್ದು. ಫಲ ಯಾವುದಾದ್ರೂ ರೂಪದಲ್ಲಿ ಅದು ಸಿಕ್ಕೇ ಸಿಗುತ್ತೆ ಅಲ್ವಾ ಸ್ನೇಹಿತರೆ. ಆ ಪರಿಸ್ಥಿತಿಯಲ್ಲಿ ಅವ್ರ ಪ್ರಾಣ ಉಳಿಸ್ಕೊಂಡು ಬಂದಿದಾರಲ್ಲ, ಅವರು ಇಂದಿಗೂ ಕೂಡ ಆ ರೋಮಾಂಚನವನ್ನ ಮರಿತಾ ಇಲ್ಲಂತೆ. ನಮ್ಮ ಜೀವನದಲ್ಲಿ ಅದು ಬಾಬಾ ಪವಾಡ ಮಾಡಿದ್ದಾರೆ ಅಂತಾನೆ ಅವರು ನಂಬಿ ಬಾಬಾರವರ ಭಕ್ತರಾಗಿ ಹೊರಹೊಮ್ಮಿದ್ದಾರೆ ಸ್ನೇಹಿತರೆ. ರೀಸೆಂಟ್ ಆಗಿ ಒಂದು ಪವಾಡ ನಡೆದಿದೆ. ಏನಂದ್ರೆ ಅವ್ರ ಗಂಡ ಯಾವುದೋ ಒಂದು ಆಫೀಸಲ್ಲಿ ಇನ್ಚಾರ್ಜ್ ಆಗಿದ್ರಂತೆ. ಒಂದು ಕಡೆ ಕೆಲಸ ಮಾಡ್ತಿದೀವಿ ಅಂದ್ರೆ ನಾಲ್ಕು ಜನ ಶತ್ರುಗಳಲ್ಲಿ ಇದ್ದೇ ಇರ್ತಾರೆ ಅಲ್ವಾ, ಏನಾದ್ರೂ ಮಾತಾಡ್ಕೊಂಡು. ಇದು ಇದೇ ರೀತಿ ಕೆಲವರು ದುರುದ್ದೇಶ ಇಟ್ಕೊಂಡು, ಅಂದ್ರೆ ಒಬ್ರು ಬೆಳೀತಿದ್ದಾರೆ ಅಂದ್ರೆ ಕಾಲು ಹಿಡಿದು ಎಳೆಯೋ ಜನನೇ ಜಾಸ್ತಿ ಅಲ್ವಾ. ಅದೇ ರೀತಿ ಅವ್ರ ಜೀವನದಲ್ಲೂ ಕೆಲವರು ಮಾಡಿ ಅವ್ರ ಕೆಲಸ ಕಳ್ಕೊಂಡ್ಬಿಟ್ರಂತೆ. ಆ ಸಂದರ್ಭದಲ್ಲೇ ಇವರು ಒಂಬತ್ತು ದೀಪಗಳ ಆರಾಧನೆಯನ್ನ ಮಾಡ್ಲಿಕ್ಕೆ ಶುರು ಮಾಡಿದ್ರು ಸ್ನೇಹಿತರೆ. ಆ ಸಂದರ್ಭದಲ್ಲಿ ಇವರು ಒಂಬತ್ತು ದೀಪಗಳ ಆರತಿಯನ್ನ ಶುರು ಮಾಡಿದ್ರಲ್ಲ, ಒಂಬತ್ತನೇ ದಿನ ಕರೆಕ್ಟಾಗಿ ಇವರು ಆರತಿಯನ್ನ ಮುಗಿಸಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಂಡು
ಸಂಜೆ ದೇವಸ್ಥಾನಕ್ಕೆ ಹೋಗಿದ್ರಂತೆ. ಆ ಸಮಯದಲ್ಲಿ ಅವ್ರ ಗಂಡ ಫೋನ್ ಮಾಡಿದ್ರಂತೆ, ಕವಿತಾ ಎಲ್ಲಿದೆಯಾ ಅಂತೇಳಿ. ಆಗ ಇವರು ನಾನು ದೇವಸ್ಥಾನದಲ್ಲಿದ್ದೀನಿ, ಹತ್ತು ನಿಮಿಷದಲ್ಲಿ ಬರ್ತೀನಿ ಅಂತ ಹೇಳಿದ್ರಂತೆ. ಅವ್ರ ಗಂಡ ಕೂಡ ಇವರಿಗೋಸ್ಕರ ಮನೇಲಿ ಕಾಯ್ತಾ ಇದ್ದಾರೆ. ಆ ಸಮಯಕ್ಕೆ ಇವ್ರು ಮನೆಗೆ ಹೋದ ತಕ್ಷಣನೇ ಅವ್ರ ಗಂಡ ಮೊದಲು ನನ್ನ ಮೇಲಿನ ಆಫೀಸರು ನನ್ನನ್ನು ಕರೆದು ನನಗೆ ಮತ್ತೆ ಇನ್ಚಾರ್ಜ್ ಕೊಟ್ಟಿದ್ದಾರೆ ನನಗೆ ಅಂತ ಹೇಳ್ತಿದ್ದ ಹಾಗೆ ಅವ್ರ ಹೆಂಡತಿಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಯಿತು. ಅಂದ್ರೆ ಒಂಬತ್ತು ದಿನಗಳಿಗೆ ಸರಿಯಾಗಿ ಅವರಿಗೆ ಫಲ ಸಿಕ್ಕಿದೆ. ಕೆಲವರು ಒಂದೊಂದ್ಸರಿ ಎರಡು ಸರಿ ಮಾಡ್ತಾರೆ, ಮೂರು ಸರಿ ಮಾಡ್ತಾರೆ, ಫಲ ಸಿಗಲ್ಲ ಅಂತೇಳಿ ನಿರಾಸೆ ಆಗೋದು ಬೇಡ ಅನ್ನೋದು ಅದಕ್ಕೆ ಸ್ನೇಹಿತರೆ. ಆ ಸಮಯದಲ್ಲಿ ನಮ್ಮ ಕರ್ಮ ಕಳೆಯುತ್ತೆ. ಒಂದೇ ಸರಿ ನಮಗೆ ಫಲ ಸಿಕ್ತು ಅಂದ್ರೆ ಖಂಡಿತವಾಗಿಯೂ ಅದು ಅವರಿಗೆ ಅವರ ಪ್ರಾರ್ಥನೆ ಮೇಲೆ ಅವ್ರಿಗೆ ನಂಬಿಕೆ ಇರುತ್ತೆ. ಹಾಗಾಗಿ ಆ ವಿಶ್ವಾಸಕ್ಕೆ ಅನುಗುಣವಾಗಿ ಅವರಿಗೆ ಬೇಗನೆ ಫಲ ಸಿಗುತ್ತೆ. ಕೆಲವರು ಕೆಲವರು ಏನ್ ಮಾಡ್ತೀವಿ ಅಂದ್ರೆ ಆರತಿಯನ್ನ ಮಾಡ್ತಾ ಇರ್ತೀವಿ, ಸಂಕಲ್ಪವನ್ನ ಮಾಡಿರ್ತೀವಿ, ಬಾಬಾರವರ ಆರಾಧನೆಯನ್ನ ಮಾಡ್ತಾ ಇರ್ತೀವಿ, ಪೂಜೆಯನ್ನ ಮಾಡ್ತಾ ಇರ್ತೀವಿ. ಆದ್ರೂ ಅದಾಗುತ್ತೋ ಇಲ್ಲೋ, ಬಾಬಾ ಕೊಡ್ತಾರೋ ಇಲ್ಲೋ, ಏನಾಗುತ್ತೋ ಏನೋ ಅಂತೇಳಿ ಮತ್ತೆ ಬೇರೆ ಬೇರೆ ಕಡೆ ಆಲೋಚನೆ ಮಾಡ್ತಾ ಇರ್ತೀವಿ. ಏನ್ ಮಾಡೋದು, ಎಲ್ಲಿಗೆ ಹೋಗೋದು, ಏನ್ ಮಾಡೋದು. ಈ ಕಡೆ ಒಂದು ಬೇಡಿಕೆಯನ್ನು ಇಟ್ಟಿದ್ದೀವಿ, ಪ್ರಾರ್ಥನೆಯನ್ನು ಮಾಡಿದ್ವಿ, ಗುರುಗಳಲ್ಲಿ ಸಮರ್ಪಣೆ ಮಾಡಿದೀವಿ. ಆದ್ರೂ ಕೂಡ ಮತ್ತೇನ್ ಮಾಡ್ತಾ ಇದೀವಿ, ಮತ್ತೆ ಚಿಂತಿಸ್ತಾ ಇದೀವಿ, ಎಲ್ಲಿ ಹೋಗೋದು, ಏನ್ ಮಾಡೋದು ಅಂತೇಳಿ. ಆ ಗುರು ಆ ಕೆಲಸ ನಮಗೆ ಮಾಡ್ಕೊಡ್ತಾರೋ ಇಲ್ಲೋ ಅನ್ನೋ ಅಪನಂಬಿಕೆನ ತಾನೇ ಇರೋದು. ಹಾಗಾಗಿ ಕೆಲವೊಂದ್ಸರಿ ಫಲ ಸಿಗೋದು ದೂರ ಆಗತ್ತೆ. ಅದೇ ನಾವು ಪ್ರಾಮಾಣಿಕವಾಗಿ ಒಂದೇ ಸರಿ ನನಗೇನೇ ಆದರೂ ಪರವಾಗಿಲ್ಲ, ನೀನೇ ನನಗೆಲ್ಲ, ನನ್ನನ್ನು ಸಾಯಿಸಿದ್ರೂ ಪರವಾಗಿಲ್ಲ, ಬದುಕಿಸಿದ್ರೂ ಪರವಾಗಿಲ್ಲ, ಬಾಬಾ ನಿನ್ನಲ್ಲಿ ನಾನು ಸಮರ್ಪಣೆಯಾಗಿದ್ದೀನಿ, ನೀನಿಟ್ಟ ಹಾಗೆ ನನ್ನ ಬದುಕಾಗಿರ್ಲಿ ಅಂದಾಗ ಖಂಡಿತವಾಗಿಯೂ ಆಗ ತಕ್ಷಣವೇ ನಮಗೆ ಫಲ ಸಿಗತ್ತೆ ಸ್ನೇಹಿತರೆ. ಮೊನ್ನೆ ಇನ್ನೂ ಅವ್ರ ತಂಗಿ ಗಂಡಂಗೆ ಏನೋ ತುಂಬಾ ಇದ್ದಕ್ಕಿದ್ದ ಹಾಗೆ ಸೀರಿಯಸ್ ಆಗಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದಾಗ ಶ್ವಾಸಕೋಶದಲ್ಲಿ ತುಂಬಾ ತೊಂದರೆ ಆಗಿದೆ, ಕ್ಯಾನ್ಸರ್ ಏನಾದರೂ ಇರಬಹುದಾ ಅಂತೇಳಿ ಪರೀಕ್ಷೆ ಮಾಡ್ತೀವಿ ಅಂತೇಳಿ ವೈದ್ಯರು ಹೇಳಿರ್ಬೋದಂತೆ. ಅದೇ ಸೂಚನೆಗಳು ಕಾಣಿಸ್ತಾ ಇದಾವೆ ಅಂತ ಹೇಳಿ ವೈದ್ಯರು ಹೇಳಿದಾಗ ಇವ್ರ ಅಮ್ಮನೂ ಕೂಡ ಬಾಬಾರವರನ್ನ ತುಂಬಾ ಆರಾಧನೆ ಮಾಡ್ತಾ ಇದ್ದಾರಂತೆ ಸ್ನೇಹಿತರೆ. ಹಾಗಾಗಿ ಅವರು ಕೂಡ ಟ್ರೀಟ್ಮೆಂಟಿಗೆ ಹೋದ ತಕ್ಷಣ ಅವರು ಬಾಬಾರವರ ಹತ್ರ ಕುತ್ಕೊಂಡು ಪ್ರಾರ್ಥನೆಯನ್ನ ಮಾಡ್ತಾ ಇದ್ರಂತೆ. ಬಾಬಾ ನನ್ನ ಮಗಳಿಗೆ ಗಂಡ ಅಂತೇಳಿ ಇರಬೇಕು ಬಾಬಾ, ತನನೇ ಇದ್ರೂ ಪರವಾಗಿಲ್ಲ, ಅವರಿಬ್ರು ಗಂಡ ಹೆಂಡತಿಯಾಗಿ ಯಾವಾಗ್ಲೂ ಅವ್ರಿಗೆ ಜೊತೆಗಿರೋಕೆ ಒಂದು ಅವಕಾಶ ಮಾಡ್ಕೊಡು ಬಾಬಾ, ಕೈ ಬಿಡಬೇಡ ಬಾಬಾ ಅಂತ ಹೇಳಿ ಬೆಳಗ್ಗೆಯಿಂದ ಬಾಬಾನ ಹತ್ರ ಕುತ್ಕೊಂಡು ಸ್ಮರಣೆಯನ್ನ ಮಾಡ್ತಾ ಇದ್ರಂತೆ. ಇದ್ದಕ್ಕಿದ್ದ ಹಾಗೆ ಈ ರೀತಿ ಪ್ರಾರ್ಥನೆಯನ್ನ ಮಾಡ್ಬೇಕಾದ್ರೆ ಬಾಬಾರವರ ಫೋಟೋದ ಮೇಲಿಂದ ಸರಿಯಾಗಿ ಕರೆಕ್ಟಾಗಿ ಅವ್ರು ಕುತ್ಕೊಂಡಿದ್ರಲ್ಲ, ಅವ್ರ ಮಡ್ಲಿಗೆ ಬಂದು ಒಂದು ಹೂ ಪ್ರಸಾದ ಬಿತ್ತಂತೆ ಸ್ನೇಹಿತರೆ. ಅಮ್ಮ ಪ್ರಾರ್ಥನೆಯನ್ನ ಮಾಡ್ಕೊಂಡ್ರು. ಸಂಜೆ ರಿಪೋರ್ಟ್ ಬಂತಂತೆ. ರಿಪೋರ್ಟ್ ಅಲ್ಲಿ ವೈದ್ಯರು ಹೇಳಿದ್ರಂತೆ, ಯಾವುದೇ ರೀತಿ ಕ್ಯಾನ್ಸರ್ ಇಲ್ಲಮ್ಮ, ಇವರಿಗೆ ಸ್ವಲ್ಪ ಟಿ ಬಿ ಅಟ್ಯಾಕ್ ಆಗಿದೆ, ಆದರೆ ಅದು ಕ್ಯೂರ್ ಆಗೋ ಟಿ ಬಿ ಅಂತ ಹೇಳಿದ್ರಂತೆ. ಸ್ವಲ್ಪ ತಿಂಗಳ ಕಾಲ ಸ್ವಲ್ಪ ಚಿಕಿತ್ಸೆಯನ್ನು ತಗೊಂಡ್ರೆ, ಸರಿಯಾದ ಮೆಡಿಸಿನ್ ತಗೊಂಡ್ರೆ ಖಂಡಿತವಾಗಿ ವಾಸಿ ಆಗತ್ತೆ ಇದು ಅಂತೇಳಿ ಈ ರೀತಿಯಾಗಿ ರಿಪೋರ್ಟ್ ಬಂತಂತೆ ಸ್ನೇಹಿತರೆ. ಅವ್ರ ಅತ್ತೆರಿಗೂ ಖುಷಿ ಆಗುತ್ತು, ನನಗೂ ಕೇಳಿ ತುಂಬಾ ಖುಷಿ ಆಯ್ತು, ನಿಮಗೂ ಕೇಳಿ ಖುಷಿ ಆಗತ್ತೆ ಅಲ್ವಾ ಸ್ನೇಹಿತರೆ. ಅಂದ್ರೆ ರೋಗ ಎಂಥದ್ದೇ ಆಗಿರ್ಲಿ ಭಯ ಪಡೋದು ಬೇಡ. ಕರ್ಮಕ್ಕನುಸಾರವಾಗಿ ನಾವು ಜೀವನದಲ್ಲಿ ಕೆಲವೊಂದನ್ನ ಅನುಭವಿಸ್ಲೇಬೇಕು, ಅದು ವಿಧಿ ನಿಯಮ, ಅದನ್ನ ನಾವು ಅನುಭವಿಸ್ಲೇಬೇಕಾಗಿರುತ್ತೆ. ಯಾಕಂದ್ರೆ ಅದು ನಮ್ಮ ಕರ್ಮ, ಅದು ನಮ್ಮ ಸಂಚಿತ ಕರ್ಮದ ಫಲವಾಗಿರುತ್ತೆ. ನಾವು ಗುರುವಿನಲ್ಲಿ ಸಮರ್ಪಣೆಯಾದಾಗ ಏನಾಗುತ್ತೆ ಅಂದ್ರೆ ಖಂಡಿತ ಆ ದಯಾಮಯನಾದ, ಆ ಕರುಣಾಮಯನಾದ, ಆ ಪ್ರೇಮಮಯಿಯಾದ ಸಾಯಿ ಎಂದಿಗೂ ಅವರನ್ನ ಕೈ ಬಿಡೋದಿಲ್ಲ ಸ್ನೇಹಿತರೆ. ಒಂದಲ್ಲ ಒಂದು ರೀತಿಯಲ್ಲಿ ಅದನ್ನ, ಆ ಪಾಪವನ್ನ ತಮ್ಮ ಮೇಲೆ ಬರ್ಸ್ಕೊಳ್ತಾರೆ. ಖಂಡಿತವಾಗಿಯೂ ತನ್ನನ್ನು ನಂಬಿದ ಭಕ್ತನನ್ನ ಉಳಿಸ್ತಾರೆ ಸ್ನೇಹಿತರೆ.
ಇದೇ ರೀತಿ ಎಷ್ಟೋ ಘಟನೆಗಳು ಬಾಬಾ ಜೀವಂತವಾಗಿದ್ದಾಗ ಕೂಡ ನಡೆಸಿದ್ದಾರೆ. ದಿನನಿತ್ಯ ಬಾಬಾರವರ ಸೇವೆಯನ್ನು ಮಾಡ್ತಿದ್ದ ಮಹಳಸಾಪತಿಯ ಬಗ್ಗೆ ನಿಮಗೆ ಗೊತ್ತಿದೆ. ಸಾಯಿ ಸಚ್ಚರಿತ್ರೆಯನ್ನು ಓದ್ತಾ ಇರೋರಿಗೆ ಎಲ್ಲರಿಗೂ ಗೊತ್ತಿರತ್ತೆ. ಅಂದ್ರೆ ಬಾಬಾರವರನ್ನ ಜೀವಂತವಾಗಿದ್ದಾಗ ನಿರಂತರವಾಗಿ ಮಹಳಸಾಪತಿಯವರೇ ಅವರ ಪೂಜೆಯನ್ನ ಆರತಿಯನ್ನ ಮಾಡ್ತಾ ಇದ್ರು ಸ್ನೇಹಿತರೆ. ಅವ್ರ ಹೆಂಡತಿ ಒಂದ್ಸರಿ ಊರಿಗೆ ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ಅವಳಿಗೆ ಇದ್ದಕ್ಕಿದ್ದ ಹಾಗೆ ಗಂಟ್ಲ ಹತ್ರ ಎರಡು ದೊಡ್ಡ ದೊಡ್ಡ ಗಡ್ಡೆಗಳಾಗಿರ್ತವೆ. ಆ ಸಮಯದಲ್ಲಿ ಅವರು ಅವರು ಅಲ್ಲಿಂದನೇ ಬಾಬಾರವರ ಹತ್ರ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾರಂತೆ. ಬಾಬಾ, ನನಗೆ ಈ ರೀತಿ ತು ಗಂಟುಗಳಾಗಿದ್ದಾವೆ, ಆ ಗಂಟುಗಳನ್ನು ನಿವಾರಣೆ ಮಾಡು, ಆ ನೋವನ್ನು ಸಹಿಸಕ್ಕಾಗ್ತಾ ಇಲ್ಲ ತಂದೆ ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡಿದ್ರಂತೆ. ಆ ಸಮಯಕ್ಕೆ ಸರಿಯಾಗಿ ಬಾಬಾರವರಿಗೂ ಅವ್ರಿಗೆ ಹೆಂಡತಿಗೆ ಎಲ್ಲಿ ಎರಡು ಗಡ್ಡೆಗಳಾಗಿದ್ವಲ್ಲ ಅದೇ ಜಾಗಕ್ಕೆ ಎರಡು ಗಡ್ಡೆಗಳು ಕಾಣಿಸ್ಕೊಂಡ್ವಂತೆ. ಆಗ ಮಹಳಸಾಪತಿ ಅನ್ಕೊಂಡ್ರಂತೆ, ಈಗಿನ್ನೂ ಈ ಎರಡು ಗಡ್ಡೆಗಳು ಇರಲಿಲ್ಲ, ಯಾರ ಪಾಪವನ್ನ ನಿಮ್ಮ ಮೇಲೆ ಬರ್ಸ್ಕೊಂಡ್ರಿ ಬಾಬಾ ಅಂತ ಹೇಳಿ ಅವ್ರು ಅಂದ್ಕೊಂಡ್ರಂತೆ. ಆ ಸಮಯದಲ್ಲಿ ಬಾಬಾ ಹೇಳಿದ್ರಂತೆ, ನನ್ನ ಭಕ್ತಿಯ ಒಬ್ಬಳ ಕೂ ಪ್ರಾರ್ಥನೆಯ ವಿಶ್ವಾಸಕ್ಕೆ ನಾನು ಮನಸೋತಿದ್ದೀನಿ, ಅವಳ ನೋವನ್ನು ನಾನು ಬರ್ಸಿದ್ದೀನಿ ಅಂತ ಹೇಳಿ ಬಾಬಾರವರು ಹೇಳಿದ್ರಂತೆ. ಆಗ ಮಹಳಸಾಪತಿಯವರು ಮೂರು ದಿನಗಳ ಕಾಲ ಬಾಬಾರವರಿಗಾದ ಆ ಗಂಟುಗಳಿಗೆ ಮದ್ದನ್ನು ಹಚ್ಚುತ್ತಾ ಇದ್ರಂತೆ. ಮೂರು ದಿನಗಳ ನಂತರ ಹೆಂಡತಿ ಮರಳಿ ಊರಿಗೆ ಬಂದಾಗ ಮಹಳಸಾಪತಿಯವರಿಗೆ ಈ ವಿಚಾರವನ್ನು ತಿಳಿಸಿದ್ರಂತೆ. ನಾನು ನನ್ನ ತವ್ರ ಮನೆಯಲ್ಲಿದ್ದಾಗ ನನಗೆ ಈ ರೀತಿ ಎರಡು ಗಂಟುಗಳಾಗಿದ್ವು ರೀ, ತುಂಬಾ ಅಂದ್ರೆ ತುಂಬಾ ನೋವು ಕೊಡ್ತಾ ಇದ್ವು. ಆ ಸಂದರ್ಭದಲ್ಲಿ ನಾನು ಬಾಬಾರವರಲ್ಲಿ ವಿಶ್ವಾಸ ಇಟ್ಟು ಪ್ರಾರ್ಥನೆಯನ್ನ ಮಾಡಿದೆ. ನನಗೆ ತಕ್ಷಣನೇ ಮೂರು ದಿನದಲ್ಲಿ ಆ ಗಂಟುಗಳು ಗಂಟುಗಳು ಮಾಯವಾದವು. ಮೂರು ದಿನಗಳಲ್ಲಿ ನನಗೆ ಗುರುತಿಲ್ಲದೆ ರೀತಿಯಲ್ಲಿ ನನಗೆ ಗಂಟುಗಳು ಮಾಯವಾಗಿದ್ದಾವೆ, ನೋಡ್ರಿ ಬೇಕಾದ್ರೆ ಅಂತ ಹೇಳಿ ಆ ಜಾಗವನ್ನು ತೋರಿಸಿದಾಗ ಅವಳು ಯಾವ ಜಾಗವನ್ನು ತೋರಿಸಿದ್ಲಲ್ಲ ಅದೇ ಜಾಗದಲ್ಲಿ ಬಾಬಾರವರಿಗೆ ಗಂಟುಗಳಾಗಿದ್ವಂತೆ ಸ್ನೇಹಿತರೆ. ಆಗ ಮಹಳಸಾಪತಿಯವರು ಓಡೋಡಿ ಬಂದು ಬಾಬಾರವರ ಪಾದಗಳಿಗೆ ಆನಂದ ಬಾಷ್ಪ ಸುರಿಸ್ತಾ ಶಿರಸಾಷ್ಟಾಂಗ ನಮಸ್ಕಾರ ಮಾಡಿದ್ರಂತೆ. ಗುರುವೇ, ದಯಾಮಯನೇ, ಕರುಣಾಮಯನೇ ಸಾಯಿ, ನನ್ನ ಕೈ ಬಿಡಬೇಡಪ್ಪ, ನನ್ನನ್ನು ಉದ್ಧರಿಸಿದೆ ತಂದೆ, ನನ್ನ ಉಸಿರು ಯಾವಾಗಲೂ ನಿನ್ನ ನಾಮಸ್ಮರಣೆಯೊಂದಿಗೆ ಕೂಡಿರಬೇಕು ತಂದೆ ಅಂತ ಹೇಳಿ ಆ ಮಹಳಸಾಪತಿಯವರು ಪ್ರಾರ್ಥನೆಯನ್ನ ಮಾಡ್ಕೊಂಡ್ರಂತೆ ಸ್ನೇಹಿತರೆ. ಈ ರೀತಿಯಾದ ವಿಶ್ವಾಸ ಇರಬೇಕು ನಮ್ಮ ಪ್ರಾರ್ಥನೆಯಲ್ಲಿ, ಈ ರೀತಿಯಾದ ವಿಶ್ವಾಸ ಇರಬೇಕು. ಏನೋ ಪ್ರಾರ್ಥನೆಯನ್ನ ಮಾಡ್ತಿದೀವಿ, ಏನೋ ಪೂಜೆಯನ್ನ ಮಾಡ್ತಾ ಇದ್ದೀವಿ, ವ್ರತವನ್ನ ಮಾಡ್ತಾ ಇದ್ದೀವಿ, ಒಂಬತ್ತು ದೀಪಗಳ ಆರತಿಯನ್ನ ಮಾಡ್ತಾ ಇದ್ದೀವಿ ಅನ್ನೋ ಭಾವದಿಂದ ಮಾಡೋದಲ್ಲ, ಸಮರ್ಪಣಾ ಭಾವದಿಂದ ಮಾಡಬೇಕು. ಹೇಳಿದ್ರು, ನಾವೆಲ್ಲೋ ನೋಡಿದ್ವಿ, ಎಲ್ಲೋ ಕೇಳಿದ್ವಿ, ಯಾರಿಗೋ ಪವಾಡ ನಡೀತು ಅನ್ನೋ ಆಸೆಯಿಂದ ನಮಗೂ ಏನಾದ್ರೂ ಪವಾಡ ಆಗತ್ತೆ ಅನ್ನೋ ಆಸೆಯಿಂದ ಮಾಡಬಾರ್ದು. ಯಾರಿಗಾದ್ರೂ ಏನಾದ್ರೂ ಕೊಡ್ತಾ ಇದೀವಿ ಅಂದ್ರೆ ಖಂಡಿತ ಅದು ನಮಗೆ ಮರಳಿ ಬಂದೇ ಬರುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಬಾಬಾರವರ ಸೇವೆಯನ್ನ ಮಾಡ್ತಾ ಇದ್ದೀವಿ ಅನ್ ಫಲದ ನಿರೀಕ್ಷೆ ಮಾಡಬಾರ್ದು. ಪೂರ್ಣ ಪ್ರಮಾಣದಲ್ಲಿ ಅವರ ಪಾದಗಳಿಗೆ ಸಮರ್ಪಣೆಯಾಗಬೇಕು. ಗುರುವೇ, ದಯಾಮಯನಾದ, ಕರುಣಾಮಯನಾದ, ಪ್ರೇಮಮಯನಾದ ಸಾಯಿಯೇ, ನಾನು ಹಿಂದಿನ ಜನ್ಮದಲ್ಲಿ ಏನ್ ತಪ್ಪುಗಳನ್ನ ಮಾಡಿದ್ದೀನೋ ಗೊತ್ತಿಲ್ಲ, ಈ ಜನ್ಮದಲ್ಲೂ ಕೂಡ ನನ್ನಿಂದ ಕೆಲವು ತಪ್ಪುಗಳಾಗಿದ್ದಾವೆ, ತಿಳಿದೋ ತಿಳಿಯದೋ ನಾನು ತಪ್ಪುಗಳನ್ನ ಮಾಡಿದ್ದೇನೆ, ಕ್ಷಮಿಸು ತಂದೆ ಸಾಯಿ. ನೀವು ಯಾವಾಗ್ಲೂ ನನ್ನ ಜೊತೆಗಿರ್ಬೇಕು. ಒಂದೊಮ್ಮೆ ನಾನು ನಿಮ್ಮನ್ನ ಸ್ಮರಣೆ ಮಾಡೋದು ಮರ್ತರು ನೀವು ನನ್ನನ್ನ ಮರಿಬೇಡ್ರಿ. ನಾನು ಒಂದೊಮ್ಮೆ ಕಷ್ಟ ಸಮಸ್ಯೆಗಳ ಒತ್ತಡಕ್ಕೆ ಸಿಲುಕಿ ನಿಮ್ಮ ಕೈ ಬೆರಳು ಹಿಡಿದು ನಡೆಯುವುದನ್ನ ಮರೆತರೂ ಕೂಡ ನೀವು ನನ್ನನ್ನ ಮರಿಬೇಡ್ರಿ ಎನ್ನುವ ಪ್ರಾರ್ಥನೆ, ವಿಶ್ವಾಸ ತುಂಬಿದ ಪ್ರಾರ್ಥನೆ ನಮ್ಮದಾಗಿರ್ಬೇಕು. ಆಗ ಸದಾಕಾಲಕ್ಕೂ ಬಾಬಾ ನಮ್ಮ ಜೊತೆಗಿದ್ದೇ ಇರ್ತಾರೆ ಸ್ನೇಹಿತರೆ. ಪೂಜೆನೇ ಮಾಡಬೇಕು, ಅಲಂಕಾರನೇ ಮಾಡಬೇಕು, ವಿವಿ ವಿವಿಧ ಬಗೆಯಿಂದ ಹೂಗಳನ್ನೇ ಅರ್ಪಣೆ ಮಾಡಬೇಕು, ಭಕ್ಷ್ಯಗಳನ್ನೇ ಕೊಡಬೇಕು ಅಂತ ಏನಿಲ್ಲ ಸ್ನೇಹಿತರೆ. ನಮಗೊಂದು ಸಣ್ಣ ಮಗು ಇರುತ್ತೆ, ನಾವು ಅದಕ್ಕೆ ಕಾಡಿಗೆ ಇಡ್ತೀವಿ, ದೃಷ್ಟಿ ಆಗ್ಬಾರ್ದು ಅಂತೇಳಿ ತಲೆ ಬಾಚ್ತೀವಿ, ಹೂ ಮುಡಿಸ್ತೀವಿ, ಪೌಡ್ರ್ ಹಚ್ತೀವಿ, ಒಳ್ಳೊಳ್ಳೆ ಬಟ್ಟೆಯನ್ನು ಉಡಿಸಿ ಅದನ್ನ ಅಲಂಕಾರ ಮಾಡಿ ಕಣ್ ತುಂಬಿಕೊಳ್ತೀವಿ ಆ ಸೌಂದರ್ಯವನ್ನ ಅಲ್ವಾ?
ಹಾಗೆ ನಾವು ಬಾಬಾರವರನ್ನ ಈ ರೀತಿಯಾಗಿ ಕಣ್ತುಂಬ್ಕೊಳ್ತೀವಿ. ಹಾಗಾದ್ರೆ ನಾವು ಆ ಮಗುವನ್ನ ಅಲಂಕಾರ ಮಾಡಿದಾಗ ಮಾತ್ರ ಇಷ್ಟಪಡ್ತೀವಾ? ಆ ಅಲಂಕಾರದಿಂದ ನಮ್ಮ ಮಗು ಸುಂದರವಾಗಿದ್ದೀವಿ ಅಂತ ಹೇಳಿ ಅನ್ಕೊಳ್ತೀವಾ, ಪ್ರೀತಿಸ್ತೀವಾ? ಇಲ್ಲ ತಾನೇ. ನಮ್ಗೆ ಆ ಮಗು ಹೇಗೆ ಇದ್ರೂನು, ಗಲೀಜಾಗೇ ಇರ್ಲಿ, ನಮ್ಮ ಮಗು ಹೇಗೆ ಇದ್ರೂನು ಅದು ನಮಗೆ ಸುಂದರನೇ ಅಲ್ವಾ ಸ್ನೇಹಿತರೆ? ಅದೇ ರೀತಿ ಬಾಬಾನನ್ನ ಅಲಂಕಾರ ಮಾಡಿ ನೋಡುವ ಒಂದು ಕೃತಜ್ಞತಾ ಭಾವ, ಬಾಬಾನನ್ನ ನಾವು ಅಲಂಕಾರ ಮಾಡಿ ನೋಡುವ ಅದು ಒಂದು ಪ್ರೀತಿ, ಒಂದು ಮಮಕಾರ, ಅದೇ ರೀತಿಯ ಒಂದು ವಾತ್ಸಲ್ಯ. ತಾಯಿಯಂತೆ ಬಾಬಾರವರನ್ನ ಒಂದು ಪ್ರೀತಿಯಿಂದ ನಾವು ಅಲಂಕಾರ ಮಾಡಿ ಅವರನ್ನ ನೋಡುವ ಪರಿ ಇದಾಗಿದೆ. ಅಂದ್ರೆ ನಮ್ಮ ಮನಸ್ಸಿನ ತೃಪ್ತಿಗೋಸ್ಕರ ನಾವು ಆ ರೀತಿ ಬಾಬಾರವರನ್ನ ಅಲಂಕಾರ ಮಾಡದೆ ಹೊರತು ಬಾಬಾರವರನ್ನ ಅಲಂಕಾರ ಮಾಡಿ ಅವರನ್ನ ಪ್ರಸನ್ನಗೊಳಿಸ್ಬೇಕು ಅಂತ ಏನಿಲ್ಲ ಸ್ನೇಹಿತರೆ. ಅನೇಕ ರೀತಿಯ ದಾರಿಗಳಿದಾವೆ ಬಾಬಾರವರನ್ನ ಪ್ರಸನ್ನಗೊಳಿಸ್ಲಿಕ್ಕೆ ಅಲ್ವಾ? ಅವರನ್ನ ಪ್ರಸನ್ನತೆಗೊಳಿಸಿ ಅವರ ಅನುಗ್ರಹ ಆಶೀರ್ವಾದಕ್ಕೆ ಪಾತ್ರರಾಗಬೇಕು ಅಂದ್ರೆ ಅನೇಕ ದಾರಿಗಳಿದಾವೆ ಸ್ನೇಹಿತರೆ. ಮೊನ್ನೆ ಒಬ್ರಿಗೆ ಹುಷಾರಿಲ್ಲ, ಕಾಲ ಆಪರೇಷನ್ ಆಗ್ಬೇಕಾಗಿದೆ, ಒಂದ್ ಕಾಲ ಆಪರೇಷನ್ ಆಗಿದೆ, ಇನ್ನೊಂದ್ ಕಾಲ ಆಪರೇಷನ್ ಆಗ್ಬೇಕು, ಅವ್ರಿಗೆ ಯಾರಾದ್ರೂ ಸಹಾಯ ಮಾಡೋರಿದ್ರೆ ಮಾಡ್ರಿ ಅಂತೇಳಿ ಒಂದು ವಿಡಿಯೋದಲ್ಲಿ ಹೇಳಿದ್ದೆ. ಎಷ್ಟೋ ಜನ ತಮ್ಮ ಕಷ್ಟಗಳನ್ನ ಹೇಳ್ಕೊಳ್ತಾರೆ, ಎಲ್ಲರ ವಿಚಾರದಲ್ಲಿ ಹೇಳ್ಬೋದು, ಹಾಗಾಗಿಲ್ಲ ಯಾವತ್ತಿಗೂ. ಇವ್ರ ವಿಚಾರದಲ್ಲಿ ನಾನು ಹೇಳ್ಬಿಟ್ಟೆ ಆಕಸ್ಮಿಕವಾಗಿ ಅಂದ್ರೆ ಅದು ಬಾಬಾರವರ ಪ್ರೇರಣೆಯಾಗಿದೆ. ಹಾಗಾಗಿ ಈ ನಾಲಿಗೆ ನುಡಿತು ಅಷ್ಟೇ ಸ್ನೇಹಿತರೆ. ಅಂದ್ರೆ ಆ ಸಹಾಯದ ಯೋಗ ಯೋಗ್ಯತೆ ಅವರಿಗಿದೆ, ಬಾಬಾ ಪ್ರೇರಣೆಯಿಂದಲೇ ಅವ್ರಿಗೆ ಅದು ಸಿಗ್ತಾ ಇರೋದು. ಹಾಗಾಗಿ ಅವರಿಗೆ ತುಂಬಾ ಜನ ಸಹಾಯ ಮಾಡಿದಾರಂತೆ. ಐದು ಸಾವಿರ, ಎರಡು ಸಾವಿರ, ಒಂದೂವರೆ ಸಾವಿರ, ಅವ್ರ ಕೈಲಾದಷ್ಟು ಒಂದ್ ಸಾವಿರ ಈ ರೀತಿಯಾಗಿ ಅವರಿಗೆ ಸಹಾಯ ಮಾಡಿದಾರಂತೆ ಸ್ನೇಹಿತರೆ. ಅವರು ಕೂಡ ಫೋನ್ ಮಾಡಿ ನನಗೆ ತಿಳಿಸಿದ್ರು, ತುಂಬಾ ಉಪಕಾರ ಆಯಿತು. ಬಾಬಾರವರಿಂದ ನನಗೆ ಒಂದು ನೂರು ರೂಪಾಯಿ ಸಿಕ್ಕರೂ ನನಗೆ ಖುಷಿ ಇತ್ತು, ಯಾಕಂದ್ರೆ ಅವರ ಆಶೀರ್ವಾದ ಅದು. ಖಂಡಿತವಾಗಿಯೂ ನಾನು ಬಾಬಾರವರನ್ನ ಪೂಜಿಸಿದ್ದಕ್ಕೂ ನನ್ನ ಜೀವನ ಸಾರ್ಥಕ ಆಯಿತು. ನನ್ನ ಉಸಿರು ಇರೋವರೆಗೂ ಇಲ್ಲದ್ರೂ ನಾನು ಬಾಬಾರವರ ನಾಮಸ್ಮರಣೆಯನ್ನ ಎಂದಿಗೂ ಕೂಡ ಮಾಡ್ತೀನಿ ಅಂತ ಹೇಳಿ ಅವ್ರು ಹೇಳ್ಕೊಂಡ್ರು ಸ್ನೇಹಿತರೆ. ನಾವು ಯಾರಿಗೋ ಏನೋ ಕೊಡ್ತಾ ಇದೀವಿ ಅನ್ನೋದು ಮುಖ್ಯ ಅಲ್ಲ, ಕೊಡ ಯೋಗ ಯೋಗ್ಯತೆ ನಮ್ಗಿರ್ಬೇಕಲ್ವಾ? ಇದ್ದವರೆಲ್ಲ ಕೊಡಕ್ಕಾಗೋದಿಲ್ಲ ಅಲ್ವಾ? ಕೆಲವೊಂದ್ಸರಿ ಏನೇನೋ ಕಾರಣಗಳು ಹೇಳ್ತಾರೆ. ಕೊಡುವ ಯೋಗ ಯೋಗ್ಯತೆನೂ ಬೇಕು, ಹಾಗೆ ಪಡೆದುಕೊಳ್ಳುವ ಯೋಗ ಯೋಗ್ಯತೆನೂ ಬೇಕು ಅಂತ ಹೇಳೋದು ಇದಕ್ಕೆ ಸ್ನೇಹಿತರೆ. ಕೆಲವೊಂದ್ಸರಿ ಕೊಡೋ ಯೋಗ್ಯತೆ ಇರುತ್ತೆ, ಆದ್ರೆ ನಮಗೆ ಕೊಡಕ್ಕಾಗೋದಿಲ್ಲ, ಕೊಡೋ ಮನ್ಸು ಆಗೋದಿಲ್ಲ, ಅಲ್ಲಿಗೆ ನಮಗೆ ಆ ಯೋಗ ಇಲ್ಲ ಅಂತಾನೆ ತಿಳ್ಕೊಳ್ಬೇಕು. ಯಾರೋ ಕೇಳಿದ ತಕ್ಷಣನೇ ಕೈಲಾದಷ್ಟು ಎಷ್ಟಾಗುತ್ತೋ ಅಷ್ಟು, ಒಂದ್ ರೂಪಾಯಿನೇ ಇರ್ಲಿ ಆ ಕ್ಷಣಕ್ಕೆ ಅಷ್ಟೇ ಸಹಾಯ ಮಾಡಿದ್ರು ಅಂದ್ರೆ ಅವರಿಗೂ ಆ ಯೋಗ್ಯತೆ ಇದೆ ಪಡ್ಕೊಳ್ಳೋದು, ಇವರಿಗೂ ಕೂಡ ಆ ಯೋಗ್ಯತೆ ಬಾಬಾ ಕೊಟ್ಟಿದ್ದಾರೆ. ಅದಕ್ಕಾಗಿ ಅವರಿಗೂ ಕೂಡ ಒಂದ್ ರೂಪಾಯಿ ದಾನ ಮಾಡುವ ಯೋಗ್ಯತೆ ಸಿಕ್ತು, ಹಾಗೆ ಅದನ್ನು ಪಡ್ಕೊಳ್ಳೋ ಯೋಗ್ಯತೆ ಅವರಿಗೂ ಕೂಡ ಸಿಕ್ಕಿದೆ ಸ್ನೇಹಿತರೆ. ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು ಅವರಿಗೆ ಸಹಾಯ ಮಾಡಿದ್ದಕ್ಕೆ. ಖಂಡಿತವಾಗಿಯೂ ನೀವು ಒಂದ್ ರೂಪಾಯಿ ಮಾಡಿದ್ರು, ಒಂದ್ ಸಾವಿರ ಮಾಡಿದ್ರು, ಐನೂರು ಮಾಡಿದ್ರು, ಎಷ್ಟು ಮಾಡಿದ್ರು, ನಿಮ್ಮ ಕೈಲಾದಷ್ಟು ಅವರ ದುಃಖಕ್ಕೆ ಮಿಡಿದಿದ್ದೀರಲ್ಲ, ಖಂಡಿತವಾಗಿಯೂ ಖಂಡಿತವಾಗಿಯೂ ಅದರ ಹತ್ತರಷ್ಟು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನ ಬಾಬಾ ತುಂಬಿಸೇ ತುಂಬಿಸ್ತಾರೆ. ಅವರು ಸುಮ್ ಸುಮ್ನೆ ಕೈ ಚಾಚೋದಿಲ್ಲ, ಸುಮ್ ಸುಮ್ನೆ ಯಾರಿಗೂ ಕೊಡ್ಸೋದಿಲ್ಲ. ನಿಮ್ಮಿಂದ ಒಬ್ರಿಗೆ ಸಹಾಯ ಮಾಡಿಸಿದ್ದಾರೆ ಅಂದ್ರೆ ಅದರ ಹತ್ತರಷ್ಟು ಫಲವನ್ನ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯ ಮೂಲಕ ತುಂಬಿಸೇ ತುಂಬಿಸ್ತಾರೆ ಸ್ನೇಹಿತರೆ. ಎಲ್ಲರಿಗೂ ಮತ್ತೊಮ್ಮೆ ಅನಂತ ಅನಂತ ಧನ್ಯವಾದಗಳು ಸ್ನೇಹಿತರೆ. ಹೀಗೆ ಇವತ್ತಿನ ವಿಡಿಯೋಗೆ ಕಾರಣರಾದ ಕವಿತಾ ಅವರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಯಾಕಂದ್ರೆ ಇವತ್ತಿನ ವಿಡಿಯೋ ಬೇರೆ ಆಗಿತ್ತು, ಆದರೆ ನೀವು ಆ ವಿಡಿಯೋ ಮಾಡಬೇಕಾದ್ರೆ ಮಧ್ಯ ಫೋನ್ ಮಾಡಿ ಈ ರೀತಿ ಪವಾಡಗಳನ್ನು ತಿಳಿಸಿದ ಮರುಕ್ಷಣ ನನಗೆ ಬಾಬಾರವರೇ ಹೇಳಿದಾಗ ಅನಿಸ್ತು, ಇವತ್ತಿನ ಸಂದೇಶ ಇದೇ ಆಗಿರ್ಬೇಕು ಅಂತೇಳಿ. ಹಾಗಾಗಿ ಇದೇ ಸಂದೇಶವನ್ನ ತಿಳಿಸಿದ್ದೀನಿ ಸ್ನೇಹಿತರೆ. ಇಂಥ ಅದ್ಭುತ ಪವಾಡಗಳನ್ನ ಎಷ್ಟೋ ಜನರ ಜೀವನದಲ್ಲಿ ಬಾಬಾ ಮಾಡಿದ್ದಾರೆ. ಖಂಡಿತವಾಗಿಯೂ ಆ ಆಕ್ಸಿಡೆಂಟ್ ವಿಚಾರ ಕೇಳಿದ್ರೆ ನನಗೆ ರೋಮಾಂಚನ ಆಗತ್ತೆ ಅಲ್ವಾ? ಯಾರೂ ಅವ್ರ ಸಹಾಯಕ್ಕೆ ಬರಲಿಲ್ಲ, ಎಲ್ಲರೂ ಕೂಡ ಸುತ್ತ ಇದ್ರು, ಆದ್ರೂ ಕೂಡ ಬರಲಿಲ್ಲ. ಆದ್ರೆ ಬಾಬಾ ಬಲವಂತವಾಗಿ ಬೇಡಿ ಬೇಡಿ ಅವರಿಂದ ಕಾಣಿಕೆ ಪಡ್ಕೊಂಡಿದ್ರು. ಆ ಕಾಣಿಕೆಯ ಋಣ ಈ ರೀತಿಯಾಗಿ ಅವ್ರ ಎದುರಿಗೆ ಬಂದು ಅವರು ಬಾಬಾರವರನ್ನ ಕರೆಯುವಂತಾಯ್ತು. ಅವರು ಕೂಗಿದ್ರು, ತಕ್ಷಣವೇ ಅವರಿಗೆ ಸಹಾಯ ಸಿಕ್ತು. ಎಷ್ಟೊಂದು ದಯಾಮಯ, ಕರುಣಾಮಯ, ಪ್ರೇಮಮಯಾಗಿದ್ದಾರಲ್ಲ ನನ್ನ ಸಾಯಿ. ಮತ್ತೊಮ್ಮೆ ಈ ಪವಾಡಗಳ ಮೂಲಕ ನಾನು ಸದಾ ನಿನ್ನ ಜೊತೆಗೇ ಇರುವೆ ಅನ್ನುವ ಭರವಸೆ ಅವರು ನಿಮಗೆಲ್ಲ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಯಾವುದೇ ಕಾಯಿಲೆ ಇದೆ ಅಂತ ಹೇಳಿ ಹೆದರ್ಬೇಡ್ರಿ, ಬಾಬಾರವರ ಪಾದಗಳಲ್ಲಿ ಸಮರ್ಪಣೆ ಆಗ್ರಿ. ಹಾಗೆ ಯಾವುದೋ ಸಮಸ್ಯೆಗಳಿದಾವೆ ಅಂತ ಹೇಳಿ ಹೆದರ್ಬೇಡ್ರಿ, ಕೆಲಸ ಹೋಯ್ತು ಅಂತಲೂ ಹೆದರ್ಬೇಡ್ರಿ, ಕೆಲಸ ಸಿಗ್ಲಿಲ್ಲ ಅಂತಲೂ ಹೆದರ್ಬೇಡ್ರಿ. ಖಂಡಿತವಾಗಿ ಧೈರ್ಯವಾಗಿ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ರಿ, ಖಂಡಿತವಾಗಿಯೂ ನಿಮ್ಗೆ ಕೆಲಸ ಸಿಕ್ಕೇ ಸಿಗುತ್ತೆ. ಪ್ರತಿಯೊಬ್ಬ ಮನುಷ್ಯನಿಗೂ ಇಲ್ಲದೇ ಆದ ಯೋಗ ಯೋಗ್ಯತೆ ಇದ್ದೇ ಇದೆ ಸ್ನೇಹಿತರೆ. ಭಗವಂತ ಎಲ್ಲರನ್ನ ಸಮಾನವಾಗಿ ಇಟ್ಟಿದ್ದಾನೆ, ಯಾರಿಗೂ ಕೂಡ ಇಲ್ಲಿ ಅವನು ಅನ್ಯಾಯ ಮಾಡಿಲ್ಲ. ನಾವ್ ಹೇಳ್ಬೋದು, ಒಬ್ರನ್ನ ಶ್ರೀಮಂತರನ್ನಾಗಿ ಹುಟ್ಟಿಸಿದ್ಯಾ, ಒಬ್ರನ್ನ ಬಡವರನ್ನಾಗಿ ಹುಟ್ಟಿಸಿದ್ಯಾ, ಏನಪ್ಪ ನಿನ್ ಲೀಲೆ ಅಂತೇಳಿ ನಾವು ಕೇಳ್ಬೋದು. ಆ ಲೀಲೆಗೆ ಕಾರಣ ಅವನಲ್ಲ, ನಮ್ಮ ಕರ್ಮಗಳು ಕಾರಣ. ನಮ್ಗೆ ಬುದ್ಧಿ ಕೊಟ್ಟಿದ್ದಾನೆ, ಜ್ಞಾನ ಕೊಟ್ಟಿದ್ದಾನೆ, ಯಾವುದು ಸರಿ ಯಾವುದು ತಪ್ಪು ಅನ್ನುವ ತಿಳುವಳಿಕೆಯನ್ನು ಕೂಡ ಕೊಟ್ಟಿದ್ದಾನೆ. ನಾವು ಕೆಲವರ ಬಗ್ಗೆ ಕೆಟ್ಟದನ್ನ ಯೋಚಿಸ್ತಾ ಇದೀವಿ ಅಂದ್ರೆ ಭಗವಂತ ಹೇಳಿರ್ತಾನ, ಕೆಟ್ಟದನ್ನ ಯೋಚನೆ ಮಾಡು, ಒಬ್ರಿಗೆ ಕೆಟ್ಟದನ್ನ ಬಯಸು, ಒಬ್ರಿಗೆ ಕೆಟ್ಟದನ್ನ ಮಾಡು ಅಂತೇಳಿ ಭಗವಂತ ಎಲ್ಲಾದ್ರೂ ಪ್ರೇರಣೆ ಕೊಟ್ಟಿದ್ ನೋಡಿದೀರಾ ನೀವು? ಇಲ್ಲ ತಾನೇ. ಅದು ನಮ್ಮ ಸ್ವ ಇಚ್ಛೆಯಿಂದನೇ ಆ ತಪ್ಪುಗಳನ್ನ ಮಾಡಿರ್ತೀವಲ್ವಾ? ಗುರುವಾಗಿ ಬಂದು ಕೈ ಹಿಡಿದು ಮಾರ್ಗದರ್ಶನದ ಮೂಲಕ ಅವ್ರು ಎಷ್ಟೋ ಸರಿ ಹೇಳ್ತಾರೆ, ಕೆಟ್ಟದನ್ನ ಮಾಡಬೇಡ, ಕೆಟ್ಟದನ್ನ ಬಯಸ್ಬೇಡ, ಕೆಟ್ಟ ದಾರಿಯಲ್ಲಿ ಸಾಗಬೇಡ, ಅದರ ಫಲ ಕೂಡ ಕೆಟ್ಟದ್ದೇ ಆಗಿರುತ್ತೆ ಅಂತ ಹೇಳಿ ಎಷ್ಟೋ ಸಾರಿ ಹೇಳಿದ್ರು ಕೆಲವೊಂದ್ಸರಿ ತಪ್ಪು ನಿರ್ಧಾರಗಳನ್ನ ತಗೊಂಡು ತಪ್ಪಾದ ಕೆಲಸಗಳನ್ನ ನಾವು ಮಾಡ್ಬಿಡ್ತೀವಿ. ಅದಕ್ಕೆ ತಕ್ಕ ಹಾಗೆ ಕರ್ಮಗಳನ್ನ ನಾವೇ ಭೋಗಿಸ್ಬೇಕಲ್ವಾ? ತಪ್ಪಾದ ಕೆಲಸಗಳನ್ನ ಮಾಡಿದೀವಿ, ತಪ್ಪಾದ ಆಲೋಚನೆಗಳನ್ನ ಮಾಡಿದೆವು, ಕೆಲವರಿಗೆ ಕೆಟ್ಟದನ್ನ ಮಾಡಿದೀವಿ, ಕೆಲವರಿಗೆ ಕೆಟ್ಟದನ್ನ ಬಯಸಿದೀವಿ ಅಂದ್ರೆ ಕರ್ಮದ ರೂಪದಲ್ಲಿ ಅದರ ಫಲವನ್ನ ನಾವೇ ಅನುಭವಿಸ್ಬೇಕು ತಾನೆ. ಆಗಿರ್ಬೋದು, ಗುರುಗಳಿಗಾಗಿರ್ಬೋದು, ಯಾಕೆ ಬೆರಳು ಮಾಡಿ ತೋರಿಸ್ತೀರಾ? ಯಾರಿಗೂ ಬೆರಳು ಮಾಡಿ ತೋರಿಸುವ ಅಧಿಕಾರ ನಮ್ದಲ್ಲ. ನೇರವಾದ ಹೊಣೆ ಅದಕ್ಕೆ ನಾವೇ ಆಗಿರ್ತೀವಿ. ನಮಗೆ ಜ್ಞಾನ ಕೊಟ್ಟಿದ್ದಾನೆ, ಬುದ್ಧಿ ಕೊಟ್ಟಿದ್ದಾನೆ, ಕರ್ಮಗಳ ಲೆಕ್ಕಾಚಾರವನ್ನ ತಿಳಿಸಿದ್ದಾನೆ. ನೀನೇನ್ ಕೊಡ್ತೀಯೋ ಅದೇ ನಿನಗೆ ಮರಳಿ ಸಿಗುತ್ತೆ ಅಂತೇಳಿ ಗುರುವಾಗಿ ನಮಗೆ ತಿಳಿಸ್ತಾ ಇದ್ದಾರೆ ಅಲ್ವಾ? ಆದ್ರೂ ಕೂಡ ಇದನ್ನೆಲ್ಲ ತಿಳ್ಕೊಂಡು ಕೆಟ್ಟದನ್ನ ಮಾಡಿದ್ರೆ ಕೆಟ್ಟದೇ ಸಿಗುತ್ತೆ ಅಂತೇಳಿ ತಿಳ್ಕೊಂಡು ಕೂಡ ನಾವು ಕೆಟ್ಟದನ್ನ ಮಾಡ್ತೀವಿ. ಕೆಲವೊಂದ್ಸರಿ ಕೆಟ್ಟ ನಿರ್ಧಾರಗಳನ್ನ ತಗೊಳ್ತೀವಿ ಅಂದ್ರೆ ಸಂಪೂರ್ಣವಾಗಿ ಅದರ ಫಲವನ್ನ ನಾವೇ ಭರಿಸ್ಬೇಕು ತಾನೆ. ಆದ್ರೂ ಕೂಡ ಈ ರೀತಿ ತಪ್ಪುಗಳನ್ನ ಮಾಡಿದ್ರೂ ಕೂಡ ನಾವು ಗುರುವಿನ ಪಾದಗಳಲ್ಲಿ ಪಶ್ಚಾತ್ತಾಪ ಪಟ್ಟು ಸಮರ್ಪಣೆ ಆದ್ರೆ ಖಂಡಿತವಾಗಿಯೂ ಮಹಳಸ ಪತಿಯ ಅವರ ಹೆಂಡತಿಯ ಕಾಯಿಲೆಯ ನೋವನ್ನ ಹೇಗೆ ಬಾಬಾ ಭರಿಸಿದ್ರೋ ಅದೇ ರೀತಿ ನಮ್ಮ ಪಾಪಗಳ ಭಾರವನ್ನ ಅವರು ಭರಿಸ್ತೀನಿ ಅಂತ ಹೇಳಿ ತಮ್ಮ ಹನ್ನೊಂದು ಭರವಸೆಗಳಲ್ಲಿ ಒಂದು ವಚನದ ರೀತಿಯಲ್ಲಿ ನಮಗೆ ಕೊಟ್ಟಿದ್ದಾರೆ ಭರವಸೆಯನ್ನ. ಅದೇ ಭರವಸೆ ಮೇಲೆ ಅವರು ಇಂದಿಗೂ ಕೂಡ ಸಚೇತರಾಗಿದ್ದಾರೆ. ಹಾಗಾಗಿ ನಾವೆಂತಹ ಪಾಪಿಷ್ಟ್ರಾದ್ರೂ ಬಾಬಾನಲ್ಲಿ ಮೊರೆ ಹೋಗಿ ಪಶ್ಚಾತ್ತಾಪ ಪಟ್ಟು ಅವರ ಪಾದಗಳಲ್ಲಿ ಸಮರ್ಪಣೆ ಆದ್ವಿ ಅಂದ್ರೆ ಖಂಡಿತವಾಗಿ ಆ ಪಾಪದ ಪ್ರಮಾಣ ತಗ್ಗತ್ತೆ. ನಮ್ಮಿಂದ ಒಳ್ಳೆಯ ಕೆಲಸಗಳನ್ನ, ಒಳ್ಳೆಯ ಸೇವೆಯನ್ನ, ಒಳ್ಳೆಯ ಕರ್ಮಗಳನ್ನ ಮಾಡಿಸಿ ಆ ಪಾಪವನ್ನ ಬಾಬಾ ಕಳೆದುಕೊಳ್ಳುವ ಮಾರ್ಗದರ್ಶನವನ್ನ ನಮಗೆ ಮಾಡ್ತಾರೆ. ಹಾಗೆ ಅವರ ದುನಿಯಲ್ಲಿ ಕುಳಿತು ನಮ್ಮ ಪಾಪಗಳನ್ನ ಸುಡ್ತಾರೆ ಸ್ನೇಹಿತರೆ. ನಿರಂತರವಾಗಿ ಈ ಸೇವೆ ದುನಿಯ ಮುಂದೆ ಕುಳಿತು ಬಾಬಾ ಇಂದಿಗೂ ಕೂಡ ಮಾಡ್ತಾ ಇದ್ದಾರೆ. ಭಕ್ತರ ಪಾಲಿಗೆ ಸಂಜೀವಿನಿಯ ವರವೂ ಕೂಡ ದುನಿಯ ಉದಿಯೇ ಆಗಿದೆ. ಹಾಗೆ ನಮ್ಮ ಪಾಪಗಳನ್ನ ಕಳೆಯುವ ಪವಿತ್ರ ಅಗ್ನಿಕುಂಡವೂ ಕೂಡ ಅದೇ ಆಗಿದೆ. ಅಂದ್ರೆ ನಮ್ಮ ಪಾಪಗಳೆಲ್ಲ, ಅಂದ್ರೆ ನಾವೀಗ ಪಾಪಗಳನ್ನ ಮಾಡಿದೀವಿ ಅಂದ್ರೆ ನಮ್ಮ ಪಾಪಗಳನ್ನೆಲ್ಲ ಬಾಬಾ ದುನಿಯ ಮುಂದೆ ಕುಳಿತು ಅಗ್ನಿಗೆ ಸಮ ಅಗ್ನಿಗೆ ಸಮರ್ಪಣೆ ಮಾಡಿ ನಮ್ಮನ್ನ ಸಂಪೂರ್ಣವಾಗಿ ಸಮರ್ಪಣೆ ಮಾಡಿ ನಮ್ಮನ್ನ, ಅಂದ್ರೆ ಈ ಚಿನ್ನವನ್ನ ಹೇಗೆ ಬೆಂಕಿಯಲ್ಲಿ ಕಾಯಿಸಿ ಶುದ್ಧ ಮಾಡ್ತಾರಲ್ಲ ಆ ರೀತಿ ನಮ್ಮನ್ನ ಆ ದುನಿಯೊಳಗೆ ಹಾಕಿ ನಮ್ಮ ಪಾಪಗಳನ್ನ ಸುಟ್ಟು ನಮ್ಮನ್ನ ಶುದ್ಧ ಮಾಡಿ ನಮಗೊಂದು ಒಳ್ಳೆಯ ಜೀವನವನ್ನ ಕೊಡ್ತಾರೆ. ಈ ನಂಬಿಕೆ ಇಡ್ರಿ, ಖಂಡಿತವಾಗಿ ನೀವು ಜೀವನದಲ್ಲಿ ನೀವು ಏನ್ ಬಯಸ್ತೀರೋ ಅದು ಸಿಗತ್ತೆ, ಉದ್ಧಾರ ಉನ್ನತಿಯನ್ನ ಪಡಿತೀರಾ. ನಿಮ್ಮ ಜೀವನ ಒಂದು ಒಳ್ಳೆಯ ಸಾಧನೆಯನ್ನ ಮಾಡೋದ್ರ ಜೊತೆಗೆ ಒಳ್ಳೆಯ ವ್ಯಕ್ತಿತ್ವವನ್ನು ಪಡೆದುಕೊಳ್ಳುತ್ತೆ. ಹಾಗೆ ನೀವು ಜೀವನದಲ್ಲಿ ಒಂದು ಶಾಂತಿ, ಸುಖ, ನೆಮ್ಮದಿ, ಸರಳತೆಯ ಭಾವವನ್ನು ಅನುಭವಿಸ್ತೀರಾ ಸ್ನೇಹಿತರೆ. ಇದ್ದ ಮಾತ್ರಕ್ಕೆ ನೆಮ್ಮದಿ, ಶಾಂತಿ, ಸುಖ ಸಿಗುತ್ತೆ ಅನ್ನೋದು ತಪ್ಪು. ಇಲ್ಲ ಅಂದ ಮಾತ್ರಕ್ಕೆ ಸುಖ, ಶಾಂತಿ, ನೆಮ್ಮದಿ ಸಿಗಲ್ಲ ಅನ್ನೋದು ತಪ್ಪು. ನಾವೆಲ್ಲರೂ ಬಾಬಾರವರ ಉಪದೇಶಗಳಂತೆ ಒಳ್ಳೆಯದನ್ನೇ ಮಾಡೋಣ, ಒಳ್ಳೆಯದನ್ನೇ ಬಯಸೋಣ, ಒಳ್ಳೆಯ ದಾರಿಯಲ್ಲಿ ಸಾಗೋಣ, ಒಳ್ಳೆಯ ತೀರ್ಮಾನಗಳನ್ನು ತಗೊಳ್ಳೋಣ, ಒಳ್ಳೆಯ ಸಕಾರಾತ್ಮಕ ಆಲೋಚನೆಗಳನ್ನೇ ಮನಸ್ಸಲ್ಲಿ ಆದಷ್ಟು ಮೂಡಿಸ್ಕೊಳ್ಳೋಣ. ಅಂದಮೇಲೆ ಕಷ್ಟ ಸಮಸ್ಯೆಗಳು ಎದುರಾಗ್ತವೆ. ಆ ಸಮಯದಲ್ಲಿ ನಕಾರಾತ್ಮಕತೆ ಅನ್ನೋದು ನಮ್ಮ ಸುತ್ತಮುತ್ತ ಸುಳಿತಾ ಇರತ್ತೆ. ಆರ್ಸ್ಕೊ, ನೀ ನನ್ನನ್ನು ಆರ್ಸ್ಕೊ ಅಂತ ಹೇಳಿ ಆ ಸಮಯದಲ್ಲಿ ನಾವು ಧೃತಿಗೆಟ್ಟು ನಕಾರಾತ್ಮಕತೆಯ ಕಡೆಗೆ ವಾಲಿದ್ರೆ ಖಂಡಿತ ನಮ್ಮ ಜೀವನ ಆಗ ನರಕ ಆಗತ್ತೆ. ಅದೇ ನಾವು ದೃಢ ವಿಶ್ವಾಸದಿಂದ ಸಕಾರಾತ್ಮಕವಾದ ಊರ್ಜೆಗಳ ಜೊತೆ ಬಾಬಾರವರ ಪಾದಗಳಿಗೆ ಶರಣಾದ್ವಿ ಅಂದ್ರೆ ಖಂಡಿತ ನಮ್ಮ ಜೀವನ ಉದ್ಧಾರವಾಗತ್ತೆ. ಯಾವ್ದು ಬೇಕು ಅಂತೇಳಿ ನಾವೇ ತೀರ್ಮಾನ ಮಾಡಬೇಕು. ಯೋಚಿಸ್ರಿ. ಹಾಗಾದ್ರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.